ದೈನಂದಿನ ಜೀವನದಲ್ಲಿ ನಾವು ಏನು ಪೂಜೆ ಪುನಸ್ಕಾರಗಳನ್ನ ಮಾಡ್ತೀವಿ, ಅದರಲ್ಲಿ ವೈಜ್ಞಾನಿಕತೆ ಏನಿದೆ, ಪಚಕರ್ಪೂರ ಮತ್ತು ತುಳಸಿ ನೀರನ್ನು ಕುಡಿಯೋದ್ರಿಂದ ನಮ್ಮ ದೇಹಕ್ಕೆ ಏನೆಲ್ಲ ಉಪಯೋಗ ಆಗುತ್ತೆ ಅನ್ನೋದನ್ನು ಹೇಳಿದರೆ,
ದೇವಸ್ಥಾನಗಳಿಗೆ ಭೇಟಿ ನೀಡ್ಬಿಟ್ಟು ಘಂಟಾನಾದ ಮತ್ತು ಜಾಗಟೆಯ ನಾದವನ್ನು ಕೇಳೋದ್ರಿಂದ ನಮ್ಮ ಎಷ್ಟೋ ವಿಚಾರಗಳು ಜಾಗೃತರಾಗ್ತಾವೆ. ನಮ್ಮ ಮನಸ್ಸಲ್ಲಿರ್ತಕ್ಕಂಥ, ದೇಹದಲ್ಲಿರ್ತಕ್ಕಂಥ ಎಷ್ಟೋ ನರನಾಡಿಗಳು ಜಾಗೃತ ಆಗ್ತಾವೆ.
ಈಗ ಅವರೆಲ್ಲ ಅಷ್ಟೊಂದೆಲ್ಲ ವಿಚಾರಗಳನ್ನು ಇದು ಮಾಡಿ ಪೂಜೆಯನ್ನ ಕುರಿತು ಬಸವಣ್ಣರು ಒಂದು ಕಡೆ ಹೇಳ್ತಾರೆ, ಉತ್ತಮ ಬಡಿದೊಡೆ ಹಾವು ಸಾಯಬಲ್ಲದೆ ಅಯ್ಯ, ಅಘೋರ ತಪವ ಮಾಡಿದೊಡೆ ಏನು ಅಂತರಂಗ ಆತ್ಮಶುದ್ಧಿ ಇಲ್ಲದವರೇ ಏನೆಂತು ನಂಬುವನಯ್ಯ ನಮ್ಮ ಕೂಡಲ ಸಂಗಮ ದೇವ ಅಂತಾರೆ. ಈ ಹಿನ್ನೆಲೆಯಲ್ಲಿ ಮೂರ್ತಿ ಸರ್ ಏನು ಹೇಳ್ತೀರಿ?
ಸರ್, ಅವರು ಒಂದು ಪ್ರಶ್ನೆ ಒಂದು ಪ್ರಶ್ನೆಯನ್ನು ಕೇಳಿದ್ರು, ಮತ್ತೆ ಒಂದು ಪಾಯಿಂಟ್ ಸಹ ಹೇಳಿದವರು, ಮಾನವ ಸಂಬಂಧಗಳನ್ನು ಸುಧಾರಣೆ ಮಾಡ್ಕೊಳ್ಳಿಕ್ಕೆ ನೀವು ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ.
ಹೌದು,
ಹಂಗಾದ್ರೆ ಬೇರೆ ದೇಶದಲ್ಲೆಲ್ಲ ದೇವಸ್ಥಾನ ಕಟ್ಟಿದ್ದಾರಾ ಸರ್? ಹಿಂದೂ ಧರ್ಮದ ಹಿಂದೂ ಧರ್ಮಕ್ಕೆ ಸಂಬಂಧಪಟ್ಟಂತೆ ಮಾತಾಡೋದಾದ್ರೆ ನೀವು ಹೇಳಿದ ಪಾಯಿಂಟ್ ಪ್ರಕಾರ ಇರ್ಬೋದು.
ಕಣ್ ನಡುವಲ್ಲೇ ಉತ್ತರ ಕೊಡ್ಲಾ?
ಆದರೆ ಅಲ್ಲೂ ಕೂಡ ಎಷ್ಟೋ ಜನ ನಾಸ್ತಿಕರು ಇದ್ದಾರೆ, ದೇವಸ್ಥಾನಕ್ಕೆ ಹೋಗಲ್ಲ. ಹಂಗಾರೆ ಮಾನವ ಸಂಬಂಧಗಳು ಅಲ್ಲಿ ಸರಿ ಇಲ್ವಾ?
ನಡುವಲ್ಲೇ ಉತ್ತರ ಕೊಡ್ಲಾ ನಾನು?
ಮಾನವ ಸಂಬಂಧಗಳನ್ನ ನೀವು ಇಟ್ಕೊಳ್ಳ ಹಿಡಿದಿಟ್ಕೊಳ್ಬೇಕಂತಂದ್ರೆ ನೀವು ಒಳ್ಳೆಯ ರೀತಿಯಲ್ಲಿ ನಿಮ್ಮದು ರೀತಿ ನೀತಿ, ನಿಮ್ಮ ನಡವಳಿಕೆ ಚೆನ್ನಾಗಿರ್ಬೇಕೆ ಹೊರತು ದೇವಸ್ಥಾನಕ್ಕೆ ಹೋಗಿ ಮೂರ್ತಿ ಪೂಜೆ ಮಾಡೋದ್ರಿಂದ ಹಂಗಾದ್ರೆ ದೇವಸ್ಥಾನಕ್ಕೆ ಹೋಗೋರು ಯಾರು ಡಿವೋರ್ಸೇ ಆಗಿಲ್ವಾ? ಅಲ್ಲ, ನೀವು ಎಲ್ಲೆಲ್ಲೋ ಹೋಗ್ತಾ ಇದ್ದೀರಾ ಸರ್, ನೀವು ವಿಷಯ ಬಿಟ್ಟು ವಿಷಯಾಂತರ ಮಾಡ್ಕೊತಾ ಇದ್ದೀರಾ. ನೀವು ಮಾನವ ಸಂಬಂಧಗಳು ಇಲ್ಲಿ ಯಾಕೆ ತಗೊಂಬರ್ತಾ ಇದ್ದೀರಾ? ಇದು ಅವರವರ ವೈಯಕ್ತಿಕ ವಿಚಾರ. ನೀವು ಓಕೆ, ನೀವು ಮೂರ್ತಿ ಪೂಜೆ ಬಗ್ಗೆ ಮಾತಾಡಿದ್ರಿ ಅಥವಾ ನೀವು ನಿರಾಕಾರ ಶಿವನ ಬಗ್ಗೆ ಮಾತಾಡ್ತೀರಾ, ಸರಿ, ಓಕೆ, ಒಪ್ಕೊಳ್ಳೋಣ. ಅದೇ ಮಾನವ ಸಂಬಂಧಗಳನ್ನ ನೀವು ಇಟ್ಕೊಬೇಕಾದ್ರೆ ದೇವಸ್ಥಾನಕ್ಕೆ ಹೋಗ್ಬೇಕು, ಮೂರ್ತಿ ಪೂಜೆಯನ್ನೇ ಮಾಡಬೇಕು ಅಂತಕ್ಕಂಥದ್ದು ಇದು ಭಾಳ ಒಪ್ಪತಕ್ಕಂಥ ಮಾತಲ್ಲ. ಹಂಗಾದ್ರೆ ಇಸ್ಲಾಂ ಧರ್ಮದಲ್ಲಿ ಅವ್ರೇನು ಮಾಡ್ತಾರೆ ಸರ್? ನೀವು ಹೇಳಿ ಮೂರ್ತಿ ಪೂಜೆ ಇರಬೇಕು, ನಮ್ಮ ಕಣ್ಣಿಗೆ ಕಾಣುತ್ತೆ ಅದು.
ಅಲ್ಲ, ನಡುವಲ್ಲೇ ಉತ್ತರ ಕೊಡ್ಬೇಕು ನಾನು ಕೊಡ್ತೀನಿ.
ಅಲ್ಲ ಅಲ್ಲ, ಆಮೇಲೆ ಕೊಡಿ.
ಇಲ್ಲ ಇಲ್ಲ, ಪಾಯಿಂಟ್ ಪಾಯಿಂಟ್ ಬರ್ಕೊಳ್ಳಿ, ಪಾಯಿಂಟ್ ಬರ್ಕೊಳ್ಳಿ.
ಇಸ್ಲಾಂ ಧರ್ಮದಲ್ಲಿ ಮೂರ್ತಿ ಪೂಜೆನೇ ಇಲ್ಲ, ಹಂಗಾರೆ ಮಾನವ ಸಂಬಂಧಗಳು ಚೆನ್ನಾಗಿಲ್ವಾ ಅಲ್ಲಿ? ಚೆನ್ನಾಗಿ, ಖಂಡಿತವಾಗ್ಲೂ ಚೆನ್ನಾಗಿದ್ದಾವೆ. ನೀವು ಹೇಳ್ತಾ ಇರೋದಕ್ಕೆ ಯಾವುದೇ ರೀತಿಯ ಆಧಾರ ಇಲ್ಲ, ಅಪ್ಪಟ ಸುಳ್ಳನ್ನ ನೀವು ಹೇಳ್ತಾ ಇದ್ದೀರಾ. ಜೊತೆಗೆ ಹೆಂಡತಿ ಮಕ್ಕಳನ್ನ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ಬೇಕು ಅಂತ ಒಂದು ಒಂದು ಪಾಯಿಂಟ್ ಹೇಳಿದ್ರೆ, ಪಾರ್ಕ್ ಕರ್ಕೊಂಡು ಹೋಗಿ ಸರ್.
ಹೌದು
ದೇವಸ್ಥಾನಕ್ಕೆ ಹೋಗ್ಬೇಕಂತ ಏನು ರೂಲ್ಸ್ ಇದೆ? ದೇವಸ್ಥಾನಕ್ಕೆ ಹೋಗಿ ಮೂರ್ತಿ ಪೂಜೆನೇ ಮಾಡಬೇಕು, ಆಡಂಬರವಾಗಿ ಮಾಡಬೇಕು, ಬಲಿ ಕೊಡಬೇಕು, ಆಮೇಲೆ ಅದು ಇದು ಒಳಗಡೆ ಬಿಡಬಾರ್ದು. ಇವತ್ತು ಕೂಡ ದೇವಸ್ಥಾನದಲ್ಲಿ ನಿಮ್ಮ ಒಳಗಡೆ ಅರ್ಚಕರಿ ಆ ಗರ್ಭಗುಡಿ ಒಳಗಡೆ ನಿಮ್ಗೆ ಪ್ರವೇಶ ಕೊಡ್ತಾರಾ? ನೀವು ಹೇಳಿದ್ರಿ ಅನ್ ಅನ್ ಇವ್ರೊಂದು ಪ್ರಶ್ನೆ ಕೇಳಿದ್ರು, ಆ ಅಂಧರ್ಗೆ ನೀವು ಹೇಗೆ ಅರ್ಥ, ಅವರು ನಮ್ಮ ಸ್ಪರ್ಶ ಇದರಿಂದ ಏನು ಮುಟ್ಟುಬಿಟ್ಟು ಅರ್ಥ ಮಾಡಿ ಹಂಗಾರೆ ಅವ್ರನ್ನ ಒಳಗಡೆ ಬಿಟ್ಬಿಡ್ತಾರಾ?
ಹೌದು ಹೌದು
ಗರ್ಭ ಗರ್ಭಗುಡಿ ಒಳಗಡೆ ಪ್ರವೇಶ ಇದೆಯಾ ಎಲ್ಲರಿಗೂ? ಅವ್ರು ಮುಟ್ಟುಬಿಟ್ಟು ಅದು ಅದು ಹೆಂಗಿದೆ ಆಕೃತಿ ಅಂತಕ್ಕಂಥ ಮುಟ್ಟಿ ನೋಡಿ ದೇವ್ರು ಈ ಥರ ಇದೆ ಅಂತ ಅರ್ಥ ಮಾಡಿಕೊಂಡು ಕಲ್ಪನೆ ಮಾಡಿಕೊಂಡು ಆ ದೇವರನ್ನ ಭಕ್ತಿಯಿಂದ ಪೂಜೆ ಮಾಡ್ತಾರಲ್ವಾ?
ಸರ್, ನೈಜ
ಏನೇನು ಕತೆ ಕಟ್ತೀರಾ ಸರ್? ಆಮೇಲೆ ಇವರು ನಮ್ಮ ಪ್ರಕಾಶ್ ಸರ್ ಒಂದು ಕತೆ ಹೇಳ್ಬಿಟ್ರು, ಅದು ಯಾವುದೋ ಸಿನಿಮಾ ಸಿನಿಮಾ ಸ್ಟೋರಿ ಇದ್ದಂಗಿತ್ತು. ಆಮೇಲೆ ಫಸ್ಟ್ ಆಫ್ ಆಲ್ ಹಂಗಾರೆ ಇವರು ನರಕ ಇದೆಯಾ ಇಲ್ಲಿ, ಸ್ವರ್ಗ ಐತಾ ಅಲ್ಲಿ? ಯಾರ ಯಾರು ಕೇಳ್ತಾರ? ಏನೇನು ಒಂದು ಅರ್ಥ ಇಲ್ಲ, ಅರ್ಥ ಇಲ್ಲದೆ ಇರತಕ್ಕಂತಹ ಅರ್ಥರಹಿತವಾದಂತಹ ವಾದವನ್ನು ನೀವಿಬ್ಬರು ಅವಾಗಿಂದ ಮಂಡನೆ ಮಾಡ್ತಾ ಇದ್ರಿ.
ಹಂಗೆ ಅನ್ಸೋದು ಮತ್ತೆ.
ಆಮೇಲೆ ಇನ್ನು ಶಾಸ್ತ್ರಿಗಳು, ಸೋಕಾಳ್ ಶಾಸ್ತ್ರಿಗಳು, ಅವಾಗಿಂದ ಇದನ್ನ ಹೇಳ್ತಾ ಇದ್ದೀನಿ, ಎಂತೆಂಥ ದೇವರುಗಳನ್ನ ಸೃಷ್ಟಿ ಮಾಡ್ತಾರೆ ಅಂತಂದರೆ ಬೀದಿಗೆ ಒಂದು ದೇವರು.
ಹೇಳಿ ಹೇಳಿ ಹೇಳಿ.
ನೀವು ಹಂಗಿದ್ದಿದ್ರೆ ಯಾವ ಒಂದು ದೇವನೊಬ್ಬ ನಾಮ ಹಲವು ಅಂತ ಆಗಲೇ ನಾವು ಮಾತಾಡ್ಬೇಕಾದ್ರೆ ಮಾತಾಡಿದ್ವಿ. ಏನಕ್ಕೆ ಒಂದೊಂದು ಮೂಲೆ ಅವರು ಎಷ್ಟು ನಾನಾ ಥರದ ಹೆಸರುಗಳು, ಒಂದು ದೇವ್ರು ಸಾಕಾಗಲ್ವಾ? ಆಮೇಲೆ ಇವರು ಗಣೇಶನ ಇದು ಹೇಳಿದ್ರು, ನೀವು ಅಷ್ಟು ಭಕ್ತಿ ಇದ್ದಿದ್ರೆ ಗಣೇಶನ ವಿಗ್ರಹವನ್ನು ಇಟ್ಕೊಳ್ಬೇಕಾಗಿತ್ತು, ನೀವು ಯಾಕೆ ನೀರಿಗೆ ವಿಸರ್ಜನೆ ಮಾಡ್ತೀರಾ? ಆಮೇಲೆ ಗಣೇಶನ ಮುಂದೆ ಇಟ್ಕೊಂಡು ಅವ್ರು ಹಾಕೋ ಹಾಡುಗಳನ್ನ ಕೇಳಿಸ್ಕೊಬೇಕು ನೀವು. ಬಂಗಾರಿ ಯಾರೇ ನೀ ಬುಲ್ಬುಲ್ ಅವ್ರು ಹೇಳಿದ್ರು. ಗಣೇಶನ ಹಬ್ಬದ ಮಾಡಿದ ಉದ್ದೇಶ ಏನಂತಂದ್ರೆ, ತಿಲಕರು ಮಾಡಿದ್ದು ಜನಗಳನ್ನ ಒಟ್ಟುಗೂಡಿಸಿ ಒಂದು ಜಾಗೃ ಅಂದ್ರೆ ರಾಷ್ಟ್ರೀಯತೆಯ ಬಗ್ಗೆ, ಒಂದು ದೇಶದ ಬಗ್ಗೆ ಕಳಕಳಿಯನ್ನು ಉಂಟು ಮಾಡೋದಕ್ಕೋಸ್ಕರ ಮಾಡಿದ್ದು.
ಜಾಗೃತರಾಗಿ ಮಾಡಿ
ಇವತ್ತೇನು ನಡೀತಾ ಇದೆ, ರಸ್ತೆಯಲ್ಲಿ ದಾ ಹಗ್ಗ ಕಟ್ತಾರೆ, ಏನಕ್ಕೆ? ಹಣ ವಸೂಲಿ ಮಾಡೋಕ್ಕೆ. ದೇವರಾದ್ರು ಬಂದು ಹೇಳಿತಾ ನಿಮ್ಮ ಗಣೇಶ ವಿಗ್ರಹ ಮೂರ್ತಿ ಪೂಜೆ ಅಂತ ಬಂದು ನಿಮ್ಮ ಹತ್ರ ಬಂದು ನೀನು ಅವ್ರ ಹತ್ರ ಹಣ ಇಸ್ಕೋ, ಗಾಡೀಲಿ ಹೋಗ್ತಾವನೆ. ನನಗೆ ಆಗಿರ್ತಕ್ಕಂಥ ಘಟನೆ ಇದು. ಗಾಡೀಲಿ ಹೋಗ್ಬೇಕಾದ್ರೆ ಒಂದು ಹಗ್ಗ ಹಗ್ಗ ಕಟ್ಬಿಟ್ಟು ನಿಂತ್ಕೊಂಡ್ಬಿಟ್ಟಿದ್ದಾರೆ. ಬೈ ಚಾನ್ಸ್ ನೋಡಿದ್ದಕ್ಕೆ ಒಳ್ಳೇದಾಯಿತು. ಈ ಥರದ್ದು ಬೇಕಾದಷ್ಟು ನಡೆಯುತ್ತೆ. ಸೊ ನೋಡ್ದಿರ ಇದ್ದಿದ್ದರೆ ಅವನು ಪ್ರಾಣನೇ ಹೋಗುತ್ತೆ ಅಲ್ಲಿ. ಯಾವ್ದಾದ್ರು ದೇವ್ರು ಹೇಳಿದಾನ, ಯಾರಾದ್ರೂ ಪ್ರಾಣ ತೆಗೆದು ಹಿಂಸೆ ಕೊಟ್ಟು ಬಲವಂತ ಮಾಡಿ ನೀವು ಹಣ ವಸೂಲಿ ಮಾಡಿ ಗಣೇಶನ ಪೂಜೆ ಮಾಡಿ ಮೂರ್ತಿ ವಿಗ್ರಹ ಪೂಜೆ ಮಾಡಿ ಅಂತ ಯಾರಾದರೂ ಹೇಳಿದಾರಾ? ಇಂಥ ಎಲ್ಲ ಅನಾಚಾರಗಳು ಸಿಕ್ಕೋದು ಇಲ್ಲೇ ಸರ್. ಇದನ್ನೇ ಖಂಡನೆ ಮಾಡಿದ್ದು ನಮ್ಮ ಶರಣ ಸಂಸ್ಕೃತಿ, ಅಲ್ಲಿ ಖಂಡನೆ ಮಾಡ್ತಕ್ಕಂಥದ್ದು. ಇನ್ನು ನೀವು ಇನ್ನು ಮುಂದುವರೆದಾಗ ಹೇಳೋದಾದರೆ, ಅವ್ರು ಹೇಳ್ ಒಂದು ವಚನದಲ್ಲಿ ಭಾಳ ಚೆನ್ನಾಗಿ ಹೇಳ್ತಾರೆ, ರಾಮ ಹುಟ್ಟಿ ಸತ್ತ ಮೇಲೆ ರಾಮನ ಪೂಜಿಸಿದವರ ಕಂಡೆ. ನಿಮ್ಮ ದೇವರುಗಳು ಸೋಕಾಳ್ ಶಾಸ್ತ್ರಿಗಳು ಕ್ರಿಯೇಟ್ ಮಾಡಿರ್ತಕ್ಕಂಥ ದೇವರುಗಳು ಯಾರ್ಯಾರು ಅಂತಂದರೆ ಇವರೇ ಸರ್. ರಾಮ ಹುಟ್ಟಿ ಸತ್ತ ಮೇಲೆ ರಾಮನ ಪೂಜಿಸಿದವರ ಕಂಡೆ, ಸೀತೆ ಹುಟ್ಟಿ ಸತ್ತ ಮೇಲೆ ಸೀತೆಯ ಪೂಜಿಸಿದವರ ಕಂಡೆ, ಕೃಷ್ಣ ಹುಟ್ಟಿ ಸತ್ತ ಮೇಲೆ ಕೃಷ್ಣನ ಪೂಜಿಸಿದವರ ಕಂಡೆ, ರಾಧೆ ಹುಟ್ಟಿ ಸತ್ತ ಮೇಲೆ ರಾಜೆಯ ಪೂಜಿಸಿದವರ ಕಂಡೆ, ಅಜ್ಜ ಹುಟ್ಟಿ ಸತ್ತ ಮೇಲೆ ಅಜ್ಜನಿಗೂ ಒಂದು ದೇವಸ್ಥಾನ, ಹಾಗೆ ಅಜ್ಜಿ ಹುಟ್ಟಿ ಸತ್ತ ಮೇಲೆ ಅಜ್ಜಿಗೂ ಅಜ್ಜಿಯನ್ನು ಪೂಜಿಸಿದವರ ಕಂಡೆ, ಹುಟ್ಟಿ ಹುಟ್ಟಿ ಸತ್ತವರನ್ನು ಪೂಜಿಸುವ ಪೂಜಾರಿಗಳ ಕಂಡೆ.
ಅಜ್ಜಿ
ಅವರೇ ಶಾಸ್ತ್ರಿಗಳು ಅಂತ ಹೇಳ್ತಾ ಇದೀವಲ್ಲ, ಇವರೇ ಹುಟ್ಟಿ ಹುಟ್ಟಿ ಸತ್ತವ್ರನ್ನೇ ಅವರೇ ಒಂದು ದೇವಸ್ಥಾನ ಮಾಡಿಕೊಂಡು ಅವ್ರಿಗೊಂದು ಜಾಬ್ ಬೇಕು, ಎಂಪ್ಲಾಯ್ಮೆಂಟ್ ಬೇಕು, ಬೇರೆ ಏನು ಕೆಲಸ ಬರಲ್ಲ ಅವ್ರಿಗೆ. ಸೊ ಒಡೆದಾಡಿ ಬಡಿದಾಡಿ ಕಡಿದಾಡಿ ಸತ್ತವರ ಪೂಜಿಸಿದವರ ಕಂಡೆ ಕಂಡೆ. ಭಾರತೀಯರು ಹೀರೋ ಹೀರೋಯಿನ್ಗಳನ್ನು ಪೂಜಿಸೋರ ಕಂಡೆ. ಇಷ್ಟೊತ್ತು ನಾವು ಇತ್ತೀಚೆಗೆ ನೋಡಿದ್ವಿ, ಹೀರೋಗಳ ಫೋಟೋಗಳನ್ನ ದೇವರ ಥರ ಇಟ್ಕೊಂಡು ಪೂಜೆ ಮಾಡ್ತಾವ್ರೆ ಸ್ವಾಮಿ. ಸೊ ಪೂಜಿಸುವುದಕ್ಕೆ ಮೊದಲು ಹುಟ್ಟಿದ ಸಾಯದ ಪರಮ ಪೂಜ್ಯ ಪರಂ ಜ್ಯೋತಿ ಜ್ಯೋತಿರ್ಲಿಂಗಂ ಶಿವಪರಮಾತ್ಮನನ್ನು ಪೂಜಿಸಿದ್ದ ಕಂಡೆ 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 ಅಂತ. ಇವತ್ತು ನಿಮ್ಮ ಶಾಸ್ತ್ರಿಗಳು ಹೆಂಗೆ ಮಾಡೋರು ಅಂತಂದರೆ, ಇವರು ಆಗಲೇ ಎಲ್ಲ ಓದಿದ್ದು ನನಗೆ ಸುಮಾರು ಒಂದು ಮೂವತ್ತು ಸಾವಿರ ಮೂವತ್ತಾರು ಸಾವಿರ ಕೋಟಿ ದೇವ್ ದೇವ ದೇವನ ದೇವತೆಗಳು ಇದ್ದಾವಂತೆ. ಏನು
ಮುಕ್ಕೋಟಿ ಮುಕ್ಕೋಟಿ ದೇವತೆ.
ಮೂರು ಕೋಟಿ ದೇವತೆ, ಮೂರು ಕೋಟಿ ದೇವತೆ
ಏನು ಏನು ಮಾಡ್ತಾವ್ರೆ ಅವರೆಲ್ಲ? ಮತ್ತು ಯಾಕೆ ಇಷ್ಟು ಸಮಸ್ಯೆ? ಯಾಕೆ ಕೊರೋನಾ ಟೈಮಲ್ಲಿ ಅಷ್ಟು ಜನ ಸತ್ತೋದ್ರು? ನೀವು ಹೇಳಿದ ದೇವರು ನಿಜವಾದ ದೇವರುಗಳಾಗಿದ್ರೆ ಯಾಕೆ ಬಂದು ಕಾಪಾಡಲಿಲ್ಲ?
ನಿಮ್ಮ ದೇವರ ಕಾಪಾಡ್ಬೇಕಿತ್ತಲ್ಲ.
ಅಲ್ಲ, ನಾವು ಅದು ಬರ್ತೀವಿ, ಆ ಪ್ರಶ್ನೆ ಬಂದಾಗ ಅದು ಬರ್ತೀವಿ. ಅಲ್ಲ, ಇಷ್ಟೊಂದು ಪ್ರಶ್ನೆ ಏನಕ್ಕೆ ಅವಶ್ಯಕತೆ ಇತ್ತು ಅಂತ ಒಟ್ಟಿನಲ್ಲಿ ನಮ್ಮ ನನ್ನ ಪ್ರಕಾರ, ನನ್ನ ವೈಯಕ್ತಿಕ ಅಭಿಪ್ರಾಯದಲ್ಲಿ ಮೂರ್ತಿ ಪೂಜೆ ಅಂತಕ್ಕಂಥದ್ದು ಅಥವಾ ಇವತ್ತು ನಡೀತಾ ಇರ್ತಕ್ಕಂಥ ಈ ಶಾಸ್ತ್ರಿಗಳ ಪ್ರಕಾರ, ಇವತ್ತು ನೋಡಿ ಯಾವುದೇ ಟಿ ವಿ ಆನ್ ಮಾಡಿ ಬೆಳಗ್ಗೆ ಶಾಸ್ತ್ರಿಗಳು ಇವತ್ತು ನಿಮಗೆ ಆ ದೋಷ ಇದೆ, ಈ ದೋಷ ಇದೆ, ಆ ಗ್ರಹ ಅಲ್ಲೆಲ್ಲೋ, ಆ ಗ್ರಹಕ್ಕೂ ಈ ಗ್ರಹಕ್ಕೂ ಸಂಬಂಧನೇ ಇಲ್ಲ, ಎಲ್ಲೋ ಸಾವಿರಾರು ಕಿಲೋಮೀಟರ್ ದೂರದಲ್ಲಿರ್ತದೆ.
ಬರ್ತೀನಿ ನಾನು.
ನೀವು ಆ ದೇವಸ್ಥಾನಕ್ಕೆ ಹೋಗಿ ಏನೋ ಪೂಜೆ ಮಾಡಿಸ್ಬಿಡಿ, ಈ ಮಂತ್ರವನ್ನು ಪಠನೆ ಮಾಡ್ಕೊಬಿಡಿ, ಅದು ಇದು ಅಂತ ಹೇಳ್ಬಿಟ್ಟು ಜನಗಳನ್ನ ಹೆಂಗೆ ಮಂಕು ದಿಣ್ಣೆಗಳು ಮಾಡ್ತಾವ್ರೆ ಅಂತಂದರೆ, ಇಡೀ ಸಮಾಜದ ಸ್ವಾಸ್ಥ್ಯವನ್ನು, ಸಮಾಜದ ದಾರಿ ತಪ್ಪಿಸ್ತಕ್ಕಂಥ ಕೆಲಸವನ್ನು ಇವತ್ತು ಮಾಡ್ತಾ ಇರ್ತಕ್ಕಂಥದ್ದು ನಿಮ್ಮ ಶಾಸ್ತ್ರಿಗಳು. ಅವರು ಹುಟ್ಟು ಹಾಕಿರ್ತಕ್ಕಂಥ ಈ ಒಂದು ದೇವತಾರಾಧನೆ ಇರ್ಬೋದು ಅಂತಕ್ಕಂಥದ್ದು.
ಬಹಳ ಸೊಗಸಾಗಿ ಮತ್ತು ಸುದೀರ್ಘವಾಗಿ ಮಾತಾಡಿದರು. ಏನು ಅಂತಂದರೆ ಇವತ್ತು ಏನು ಮೂರ್ತಿ ಪೂಜೆಗಳು ನಡೀತಾ ಇದ್ದಾವೆ ಎಲ್ಲೆಂದರಲ್ಲಿ, ಆ ಮೂರ್ತಿ ಪೂಜೆಗಳ ನಡೆಯೋದ್ರಿಂದ ಸಮಾಜ ಯಾವ ರೀತಿಯ ಸ್ವಾಸ್ಥ್ಯವನ್ನು ಹಾಳು ಮಾಡಿಕೊಳ್ತಾ ಇದೆ, ಜೊತೆಗೆ ಇಲ್ಲಿ ಯಾವ ರೀತಿಯ ತಾರತಮ್ಯಗಳು ನಡೀತಾ ಇದ್ದಾವೆ, ಸಾಮಾಜಿಕವಾಗಿ ಎಷ್ಟು ನಷ್ಟವನ್ನು ನಾವು ಅನುಭವಿಸ್ತಾ ಇದ್ದೀವಿ, ಅವಕ್ಕೆಲ್ಲ ಉದಾಹರಣೆಯನ್ನು ಕೊಡ್ತಾ ಹೋದ್ರವರು. ಮತ್ತು ಯಾವ ಮಟ್ಟಕ್ಕೆ ಇವತ್ತು ಪೂಜೆ ಅಂತ ಬಂದಿದೆ ಇವತ್ತು ಒಂದು ಕಾಲಘಟ್ಟದಲ್ಲಿ. ಅಜ್ಜ ಅಜ್ಜಿ ಈ ತಿಂಗಳು ಬಂತು, ಅಜ್ಜ ಅಜ್ಜಿ ಮುತ್ತಾತ್ರ ಎಲ್ಲರನ್ನೂ ನೆನ್ಕೊಳ್ತಕ್ಕಂಥದ್ದು ಇವತ್ತು.
ಹಿರಿಯರ ಅವ್ರು ಬದುಕಿದ್ದಾಗ ಊಟ ಹಾಕಲ್ಲ.
ಈಗ ಶಿವಶರಣರು ಹೇಳ್ದಂಗೆ ಯಾರು ಶಿವ ಅಂತಂದ್ರೆ ಫಸ್ಟ್ನೇ ಸಂಚಿಕೆಯಲ್ಲಿ ನಾವು ಮಾತಾಡಿದ್ವಿ, ಯಾರಿಗೆ ಹುಟ್ಟು ಸಾವಿರಲ್ವೋ, ಯಾರು ಅಯೋನಿಜರು ಇರ್ತಾರೋ ಅಂತಾರನೇ. ಆದರೆ ಅವರು ಒಂದು ಒಳ್ಳೆ ವಚನವನ್ನು ಹೇಳಿದರು, ರಾಮ ಹುಟ್ಟಿ ಸತ್ತ ಮೇಲೆ ರಾಮನನ್ನು ಪೂಜಿಸಿತಕ್ಕಂಡು ಇವತ್ತು ರಾಮನನ್ನು ದೇವರಾಗ ಆರಾಧಿಸ್ತಾ ಇದ್ದೀವಿ, ಸೀತೆಯನ್ನು ದೇವರಾಗಿ ಆರಾಧಿಸ್ತಾ ಇದ್ದೀವಿ, ಕೃಷ್ಣನನ್ನು ದೇವರಾಗಿ ಆರಾಧಿಸ್ತಾವೆ. ಆದರೆ ಇವ್ರು ಯಾರು ನಾವು ನಿಜವಾದ ಮೂಲ ತತ್ವವನ್ನು ಹಿಡ್ಕೊಂಡಾಗ ದೇವರಲ್ಲ, ದೇವತೆಗಳು ಅಂತ ಕರಿತೀವಿ ನಾವು. ದೇವರು ಮತ್ತು ದೇವತೆಗಳಿಗೂ ಬಹಳ ವ್ಯತ್ಯಾಸ ಇದೆ. ಯಾರಿಗೆ ಹುಟ್ಟು ಸಾವಿರಲ್ಲೋ ಅವರು ದೇವರು, ಯಾರು ನಮ್ಮಂತೆ ಹಿಂದೊಮ್ಮೆ ಈ ಒಂದು ಭೂಮಿ ಮೇಲೆ ಹುಟ್ಟಿ ಆಳಿ ಸತ್ತೋಗಿರ್ತಾರೋ, ಆದರ್ಶವಾಗಿ ಯಾವ ವ್ಯಕ್ತಿಗಳು ಕಾಣ್ತಾರೋ ಅವ್ರನ್ನ ನಾವು ದೇವತೆಗಳು ಅಂತ ಕರಿತೀವಿ. ಆ ನಿಟ್ಟಿನಲ್ಲಿ ಒಂದು ಒಳ್ಳೆಯ ವಚನವನ್ನು ಅವರು ಹೇಳಿದರು. ಇದಕ್ಕೆ ಪ್ರಕಾಶ್ ಸರ್ ನೀವೇನು ಹೇಳ್ತೀರಿ?
ನಾನು ನನ್ನ ಪ್ರತಿವಾದಿ ತಂಡಕ್ಕೆ ಒಂದು ಕತೆ ಮೂಲಕ ಹೇಳಿ ಹಿಂಗ್ ಇದೆಯಪ್ಪ ಅರ್ಥ ಮಾಡ್ಕೊಳ್ಳಿ ಅಂತ ಹೇಳಿದೆ, ಅವ್ರು ಅರ್ಥ ಮಾಡ್ಕೊಳ್ಳಿಲ್ಲ. ಆಮೇಲೆ ಅವ್ರಿಗೆ ಹೇಳಿದೆ, ಮೂರ್ತಿ ಅಂತಕ್ಕಂಥದ್ದು ಒಂದು ಸಂಕೇತ, ನಮ್ಮ ಒಂದು ಏನು ನಿರಾಕಾರ ಒಂದು ದೈವ ಕಲ್ಪನೆ ಮೂಲ ಒಂದು ವೇದದಲ್ಲಿರ್ತಕ್ಕಂಥ ಒಂದು ಕಲ್ಪನೆ ಇದೆಯಲ್ಲ, ಆ ಕಲ್ಪನೆ ಆಧಾರದ ಮೇಲೆ ಒಂದು ಸಾಂಕೇತಿಕವಾಗಿ ಪೂಜೆ ಮಾಡ್ತೀವಿ ಅಂದರೆ ಅದಕ್ಕೂ ಕೂಡ ಅವ್ರು ಅರ್ಥ ಮಾಡ್ಕೊಳ್ಳಿಲ್ಲ. ಇನ್ನೂ ಎಕ್ಸ್ಟ್ರಾ ಟ್ಯೂಷನ್ ತಗೋಬೇಕಾಗುತ್ತೇನಪ್ಪ ಅವರಿಗೆ, ಮೇ ಬಿ ತಗೊಳ್ತೀನಿ ಈಗ. ಯಾಕಂದ್ರೆ ಇಲ್ಲಿ ಈ ಸರಿ ಹೇಳ್ತೀನಿ, ಅವರು ಮೂರ್ತಿ ಪೂಜೆ ಇನ್ನೊಂದು ಹೇಳ್ತೀನಿ, ಮೂರ್ತಿ
ಈ ಸಲ ಯಾವ ರೀತಿ ಅರ್ಥ ಮಾಡಿಸ್ತೀರಿ ಅವರಿಗೆ?
ಅಂದರೆ ಟ್ಯೂಷನ್ ಅಂತ
ಪೂಜೆ ಇದ್ದಿರ್ತಕ್ಕಂಥವ್ರು ಕೋಮು ಗಲಭೆಯನ್ನು ಸೃಷ್ಟಿ ಮಾಡ್ತಾರೆ. ಯಾರ ಜೊತೆ ಮಾಡ್ತಾರೆ?
ಅಲ್ಲ, ಟ್ಯೂಷನ್ ಅಲ್ಲ,
ಅದೇ ಏಕಾರಾಧನೆ ಮಾಡ್ತಕ್ಕಂಥವ್ರ ಮೇಲೆ ಸ್ವಾಮಿ ಮಾಡ್ತಾರೆ. ಹಂಗಿದ್ರೆ ಅವ್ರು ಯಾಕೆ ಜಗಳಕ್ಕೆ ಬರ್ಬೇಕು? ಮೂರ್ತಿ ಪೂಜೆ ಮಾಡೋರು ಕೋಮು ಗಲಭೆಯನ್ನು ಸೃಷ್ಟಿ ಮಾಡ್ತಾರೆ, ಬರೀ ಅವರನ್ನ ಮಾಡ್ತಿರೋದು, ಮಿಕ್ಕಿದವರು ಮತ್ತೆ ಯಾಕೆ ಹೇಳ್ತಾರೆ? ಅವ್ರ ಜೊತೆ ಜಗಳ ಮಾಡೋರು ಯಾರು? ಅವರು ಮೂರ್ತಿ ಪೂಜಕರ ಅಂತ ಒಪ್ಕೊಂಡ್ಬಿಡ್ತೀರ ನೀವು? ಅವೆಲ್ಲ ಇಲ್ಲ, ಅವೆಲ್ಲ ನಿಮ್ಮ ಒಂದು ಕಟ್ಟು ಕತೆಗಳು. ಮೂರ್ತಿ ಪೂಜೆ ಮಾಡೋರು ಆಡಂಬರ ಮಾಡ್ತಾರಂತೆ, ಆ ಆಚರಣೆ ಮಾಡ್ಬಿಟ್ಟು ಕೋಮು ಗಲಭೆಯನ್ನು ಸೃಷ್ಟಿ ಮಾಡ್ತಾರಂತೆ. ಕೋಮು ಗಲಭೆ ಬರ ಮತ್ತೆ ಅವರೇ ಬರ್ತಾರೆ ಅಲ್ಲಿ. ಮೂರ್ತಿ ಮೂರ್ತಿ ಪೂಜಕರೇ ಕೋಮು ಗಲಭೆ ಮಾಡ್ಕೊಳ್ಳಲ್ಲ ಸರ್.
ಮತ್ತೆ
ಹಂಗಿದ್ರೆ ಮಾಡ್ಕೊಳ್ಳಿದ್ರೆ ಅವ್ರು ಯಾಕೆ ಬರ್ಬೇಕು, ಎಂಟ್ರಿ ಆಗ್ಬೇಕಿತ್ತು ಇಲ್ಲಿ? ನಿರಾಕಾರ ಸ್ವರೂಪವನ್ನು ಪೂಜೆ ಮಾಡ್ತಕ್ಕಂಥವ್ರಿಗೆ, ಮೂರ್ತಿ ಸ್ವರೂಪ ಪೂಜೆ ಮಾಡ್ತಕ್ಕಂಥವ್ರಿಗೆ ಜಗಳ ಆಡ್ತಿರೋದು. ಅಲ್ಲಿ ವರ್ಸಸ್ ಅಂತ ಬರುತ್ತೆ ಎರಡು ಕೂಡ. ಹಂಗಿದ್ರೆ ಅವ್ರು ಎಳಿಬಾರ್ದಿತ್ತು. ಬರೀ ಮೂರ್ತಿ ಪೂಜೆ ಮಾಡ್ತಕ್ಕಂಥವ್ರೆ ಇವನ್ನೆಲ್ಲ ಸೃಷ್ಟಿ ಮಾಡ್ತೀವಿ ಅಂತಂದು ಹೆಂಗೆ ಒಂದೇ ಸರಿಗೆ ದೂರನ್ನ ನಮ್ದು ಹೆಗಲ ಮೇಲೆ ಹಾಕೊಂಡು ಸೈಲೆಂಟ್ ಆಗಿ ಕುತ್ಕೊಳ್ಳೋದಲ್ಲ, ಇಲ್ಲಿ ಅವರು ಕೂಡ ಇದ್ದಾರೆ ಅಂತಕ್ಕಂಥ. ಹಾಗಾಗಿ ನಿಮ್ಮ ಈ ವಾದ ಇದೆಯಲ್ಲ, ಇದು ಪೊಳ್ಳು ವಾದ. ಆಮೇಲೆ ರಾಮ ಹುಟ್ಟಿ ಸತ್ತ ಮೇಲೆ ರಾಮನನ್ನು ಪೂಜಿಸುವುದ ಕಂಡೆ ಅಂತ ಒಂದು ವಚನ ಹೇಳಿದ್ರಲ್ಲ, ಇನ್ನೊಂದು ವಚನ ಹೇಳ್ತೀನಿ ಕೇಳಿ. ಆ ಚನ್ನಬಸವಣ್ಣನವರ ವಚನ ಹೇಳ್ತೀನಿ. ಹರ ತನ್ನ ರೂಪ ತೋರಬೇಕೆಂದು ಗುರು ರೂಪವಾಗಿ ಬಂದು, ಗುರು ಯಾರು ಸರ್ ಅದು? ಇಲ್ಲಿ ರಾಮ ಹುಟ್ಟಿ ಬಂದ ಸತ್ತ ಮೇಲೆ ಪೂಜಿಸುವ ಕಂಡ ಅಂತ ಹೇಳಿದ್ಮೇಲೆ ಹರ ತನ್ನ ರೂಪ ತೋರಿಸಬೇಕೆಂದು ಗುರು ರೂಪವಾಗಿ ಬಂದು,
BASAVANNA ಹೇಳ್ತದೆ.
ಹಾಂ,
ಮನುಕುಲಕ್ಕೆ ಮಂತ್ರವಾದ, ತನುಕುಲಕ್ಕೆ ಪ್ರಸಾದವಾರ, ಕರಸ್ಥಲಕ್ಕೆ ಲಿಂಗವಾದ, ಇಂತಿ ತ್ರಿವಿಧದಲ್ಲಿ ತ್ರಿವಿಧದ ಸಾಹಿತ್ಯನಾದನೆಯ ನಮ್ಮ ಕೂಡಲ ಸಂಗಮ ದೇವ ಬಸವಣ್ಣನು ಅಂತ ಚನ್ನಬಸವಣ್ಣನವರ ಒಂದು ವಚನ ಹೇಳ್ತಾರೆ. ಇದಕ್ಕೇನ್ ಹೇಳ್ತೀರಾ ಸರ್? ಇದಕ್ಕೆ ಆಪೋಸಿಟ್ ಆಗಿರ್ತಕ್ಕಂಥ ವಚನ ಇಲ್ವಾ ಇದು?
ಅವರು ಹೆಂಗ್ ಹೆಂಗ್
ಆಮೇಲೆ ಹರ ತನ್ನ ರೂಪ ತೋರಿಸಬೇಕು, ಗುರುವಾಗಿ ಹುಟ್ಟಿ ಬಂದ ಅಂತದ್ದು ಒಪ್ಕೊಳ್ತೀರಾ? ಅದೇ ರಾಮ ಹುಟ್ಟಿ ಆಗಿ ಕೃಷ್ಣ ಹುಟ್ಟಿ ಬಂದಿದ್ದು ನೀವು ಒಪ್ಕೊಳಕ್ ತಯಾರಿಲ್ಲ.
ಅವರು ಇವಾಗ ನಿರಾಕಾರ ಆಗ್ಬಿಟ್ಟಾರ ಬಿಡ್ರಿ.
ನಿರಾಕಾರ. ಆಮೇಲೆ ಇವ್ರ ವಾದಗಳು ಹೆಂಗೆ ಅಂತಂದ್ರೆ ಬರ್ತಾ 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 ನಾಸ್ತಿಕವಾದಕ್ಕೆ ಹೋಗ್ತಿದ್ದಾರೆ.
ಈ ವಾದದಿಂದ ನಿರಾಕಾರ ಆಗಿದ್ದಾರೆ,
ಇಲ್ಲಿ ಕೊನೆಗೆ ಕೊನೆಗೆ ಒಂದ್ ಕಡೆ ನಿಮ್ಮ ಒಂದು ನಿರಾಕಾರ ಸ್ವರೂಪದ ಒಂದು ಹೇಳ್ತಕ್ಕಂಥ ಶರಣರೇ ಹೇಳಿರ್ತಕ್ಕಂಥ ಒಂದೊಂದು ಹೇಳ್ತೀನಿ.
ನಿರಾಕಾರರವ್ರು ಇವಾಗ.
ವ್ಯಾಧಿ ಬಂದಡೆ ನರಳು, ಬೇನೆ ಬಂದರೆ ಒರಲು, ಜೀವ ಹೋದಡೆ ಸಾಯಿ, ಇದಕ್ಕೆ ನಿಮ್ಮ ದೇವರ ಹಂಗೆಕೆ ಬಾಪು ಲದ್ದೆಯ ಸೋಮ ಅಂತ ಲದ್ದೆಯ ಸೋಮಯ್ಯನವರು ದೇವರ ಅಸ್ತಿತ್ವದ ಬಗ್ಗೆ ಪ್ರಶ್ನೆ ಮಾಡ್ತಾರೆ. ಎಲ್ಲೋಯ್ತು ನಿಮ್ಮ ನಿರಾಕಾರ ಸ್ವರೂಪದ ದೇವರು? ಇವಕ್ಕೆಲ್ಲ ಆನ್ಸರ್ ಇಲ್ಲ. ಯಾವ್ದೋ ಒಂದು ರಾಮ ಹುಟ್ಟಿದಂತೆ ಅವ್ರು ಪೂಜೆ ಮಾಡಿದ್ಕಂಡೆ, ಕೃಷ್ಣ ಹುಟ್ಟಿದಂತೆ ಅವ್ರು ಪೂಜೆ ಮಾಡ, ಇವೇ ನಿಮ್ಮ ವಚನಗಳಲ್ಲಿ ಇರ್ತಕ್ಕಂಥದ್ದು.
ಇಲ್ಲ ಇಲ್ಲ ಇಲ್ಲ, ಅವರೇ ನಿರಾಕಾರ ಆಗ್ಬಿಟ್ರಿ ಬಿಡ್ರಿ.
ಇದನ್ನು ಪ್ರತ್ಯಕ್ಷವಾಗಿ ತೋರಿಸಿದೀನಿ. ಇನ್ನು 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 ಏನ್ ಹೇಳ್ಬೇಕು ನಿಮಗೆ? ಕಥೆಯ ಮೂಲಕ ಹೇಳಿದ್ದೀನಿ, ಮೂರ್ತಿ ಅಂತಕ್ಕಂಥದ್ದು ಒಂದು ಸಾಂಕೇತಿಕ ಸ್ವರೂಪ ಅಂತಂದು ಅವಾಗ್ಲೂ ಕೂಡ ನಿಮಗೆ ಅರ್ಥ ಮಾಡ್ಕೊಳಕ್ಕಾಗ್ಲಿಲ್ಲ.
ಅಲ್ಲ, ಅವರೇ ನಿರಾಕಾರ ಆದ್ರು ಬಿಡ್ರಿ,
ವಚನಗಳ ಮೂಲಕ, ನಿಮ್ದೇ ವಚನಗಳ ಮೂಲಕ ಹಂಗಲ್ಲಪ್ಪ ಹಿಂಗ್ ಹೇಳಿದಾರೆ ನೋಡಿ ಅಂತ ತೋರಿಸಿಕೊಟ್ರು ಒಪ್ಕೊಳಕ್ ರೆಡಿ ಇಲ್ಲ. ಇನ್ನು ಹೆಂಗ್ ಹೇಳ್ಬೇಕು ನಿಮಗೆ? ಅದು ಹೋಗ್ಲಿ, ಅದು ಬೇಡ.
ಆಯ್ತಾ ಸರ್?
ಇನ್ನೊಂದು ನಿಮ್ಗೆ ಅಲ್ಲಮ ಪ್ರಭುವಿನ ವಚನವನ್ನು ಹೇಳ್ತೀನಿ.
ಹೇಳಿ
ಅವರು ಕೂಡ ಅವ್ರು ಏನ್ ಮಾಡ್ತಾರೆ ಅಂತಂದ್ರೆ, ಅವರು ದೇವರ ಒಂದು ಅಸ್ತಿತ್ವವನ್ನು ಒಪ್ಪದೇ ಇರ್ತಕ್ಕಂಥ ಒಂದು ಸಂದಿಗ್ಧತೆ ಒಳಗಾಗಿ ಹೇಳ್ತಾನೆ, ನಾನೀ ದೇವನಲ್ಲದೆ ನೀ ದೇವನೇ, ನೀ ದೇವನಾದಡೆ ಎನ್ನ ಎನ್ನನ್ನೇಕೆ ಸಲಹೆ, ಆರೈದಿ ಬಂದು ಕುಡಿಕೆ ಉದಕವ ನೆರವೆ, ಹಸಿದಾಗ ಬಂದು ತುತ್ತ ಓಗರವನ್ನಿಕ್ಕಿವೆ, ನಾ ದೇವ ಕಾಣ ಗುಹೇಶ್ವರ ಅಂತಂದು. ಇಲ್ಲಿ ನಾನೇ ದೇವರು ಅಂತ ಹೇಳ್ತಾರೆ.
ಅಂದ್ರೆ ಅವರು ಒಳಗಡೆ ದೇವರಿದ್ದಾನೆ ಅಂತ ಎಲ್ಲೂ ಇಲ್ಲ, ಬೇರೆ ಕಡೆ ಎಲ್ಲೂ ಇಲ್ಲ.
ನೀವು ಇಲ್ಲಿ ಕೆಲವೊಂದು ವಚನಗಳ ಎಕ್ಸಾಂಪಲ್ ಕೊಟ್ಟಾಗ ನಿರಾಕಾರ ಸ್ವರೂಪದ ವಚನಗಳನ್ನು ಎಕ್ಸಾಂಪಲ್ ಕೊಟ್ರಿ. ಇಲ್ಲಿ ನಾನೇ ದೇವರು ಅಂತಕ್ಕಂಥ ಒಂದು ವಚನ ಅಂದ್ರೆ ನಿಮ್ಮಲ್ಲ ಸ್ಪಷ್ಟತೆ ಇಲ್ಲ. ಇಲ್ಲಿ ನಾನ್ ದೇವರು, ನಿರಾಕಾರ ಶಿವನ ದೇವರು ಅಥವಾ ಈ ಸ್ಪಷ್ಟತೆ ಇಲ್ದಿರ್ತಕ್ಕಂಥ ವಾದಗಳನ್ನು ಮಾಡ್ತೀರಾ.
ಸ್ಪಷ್ಟತೆ ಇಲ್ಲ ಅಲ್ಲಿ.
ಅದಕ್ಕೋಸ್ಕರ ನೀವು ಎಷ್ಟೋ ಕಥೆಗಳನ್ನ ಕಟ್ವಿ. ಇವ್ರ ಫೋಟೋದಾಗ ವಿವೇಕಾನಂದವ್ರ ಎಕ್ಸಾಂಪಲ್ ಕೊಟ್ರು, ಇನ್ನೂ ಅರ್ಥ ಆಗ್ಲಿಲ್ಲ ಅಂತಂದ್ರೆ ಮುಂದಿನ ವಾರದಲ್ಲಿ ಮತ್ತೆ ನಿಮ್ಗೆ ಅರ್ಥ ಮಾಡಿಸ್ತೀವಿ ಸರ್.
ಜಿಂಗಡೆ ಸರು ಒಂದು ಮೂರು ವಚನಗಳನ್ನೇ, ಅಲ್ಲಮ್ಮಂದು ಮತ್ತೆ ಯಾರೋ ನಮ್ಮ ಚನ್ನಬಸವಣ್ಣನ ವಚನಗಳನ್ನ ಉದಾಹರಣೆ ಕೊಟ್ಬಿಟ್ಟು ವಚನದಲ್ಲಿ ಹಿಂಗೆ ವೈರುಧ್ಯ ಇದೆ ಎಂಬುದನ್ನ ಅವರು ಮತ್ತೆ ಎತ್ತಿ ಹಿಡಿದಿದ್ದಾರೆ.
ಹೇಳಿ.
ಮಂಜುನಾಥ್ ಸರ್, ಇದಕ್ಕೆ ನಿಮ್ಮ ಉತ್ತರ ಏನು?
ಏನು ಇಲ್ಲ ಅಂತ ಒಪ್ಕೊಂಡ್ಬಿಡಿ ಸರ್.
ಇಲ್ಲ ಇಲ್ಲ, ಹಾಗೇನಿಲ್ಲ.
ಇಲ್ಲ.
ತಾವು ಏನು ಮಾಡಿದಿರಿ ಅಂದರೆ, ಆಗಲೇ ಮಾತಾಡುವಾಗ ಏನು ಮಾಡೋದಂದರೆ ಟ್ಯೂಷನ್ ತಗೋಬೇಕು ನಮ್ಮ ಕಡೆಯಿಂದ ಅನ್ನೋ ಮಾತನ್ನು ಹೇಳಿದ್ರಿ.
ಹಾಂ, ಅದೇ
ಅಂದರೆ ನಿಮ್ಮ ನಿಮ್ಮ ಮನಸ್ಸೇನಾಗಿದೆ ಅಂದರೆ ಇಬ್ಬರದು
ಅರ್ಥ ಆಗದೆ ತಗೊಳ್ತೀವಿ, ಹಂಗೇನಿಲ್ಲ.
ಹಾಂ, ಅದೇ ಅದೇ correct
ಪ್ರೆಸ್ಯೂಮ್ಡ್ ಮೈಂಡ್ ಅಂತ ಕರಿತೀವಿ, ಪೂರ್ವಾಗ್ರಹ ಪೀಡಿತ. I am the supreme, ನಾನು ಇಷ್ಟು ತಿಳ್ಕೊಂಡಿದ್ದೀನಿ, ನಮ್ಮ ನಮ್ಮ ವಾದವೇ ಸೂಕ್ತ, ನೀವು ನಾಸ್ತಿಕರಾಗಿ ನಾಸ್ತಿಕರೇ ನೀವು ಅಂತ.
correct. ನಾನು ಹೇಳಿದ್ದೆ ಸರಿ, ನಾನು ಹೇಳಿದ್ದೆ ಸತ್ಯ. ಹೌದು, ಹಾಂ, ನಾವು ಎಲ್ಲೂ ಹೇಳಲೇ ಇಲ್ಲ.
ನಾವು ನಾಸ್ತಿಕರು ಅಂತ ಹೇಳಿಲ್ಲ, ದೇವರಿದ್ದಾನೆ, ಹೇಗಿದ್ದಾನೆ ಅಂತೇಳಿ ಹೇಳಿದ್ದು.
ಹಾಂ, ಅಷ್ಟೇ, ಅದೇ
ನಾವು ಹಲವಾರು ಉದಾಹರಣೆಗಳನ್ನು ಕೊಟ್ವಿ.
ನಿರಾಕಾರ ಸ್ವರೂಪವಾಗಿ.
ಸಿಂಪಲ್ ಆಗಿ ಚಿಕ್ಕ ಮಗುವಿಗೆ ಉದಾಹರಣೆ ಕೊಟ್ಟಂಗೆ, ಮಗುವಿಗೆ ಜೇನುತುಪ್ಪ ಮಗುವಿಗೆ ಜೇನುತುಪ್ಪದ ಸಿಹಿ ಹೆಂಗಿರ್ತದೆ ಅಂತ ಹೇಳಿದ್ರೆ ಅದು ಹೇಳಲ್ಲ.
ಅರ್ಥ ಆಗುತ್ತೆ. ಇವರಿಗೆ ಟ್ಯೂಷನ್ ನಾವು ನಾವು ತಗೊಂಬೇಕು ಇವಾಗ. ಅದೇ ಅದೇ
ಅದ್ರ ಬಾಯಿಗೆ ಜೇನುತುಪ್ಪ ಕೊಟ್ಟಾಗ ನಿಮಗೆ ಬಾಯಿಗೆ ಉಪನ್ಯಾಸ ಕೊಟ್ಟು ಹೇಳಿದ್ವಿ, ಆದರೂ ಕೂಡ ನೀವು ಅರ್ಥೈಸ್ಕೊಳ್ಳಿಲ್ಲ.
ಹಾಕಿದ್ರು ರುಚಿ ಗೊತ್ತಾಗ್ತಾ ಇಲ್ಲ ಅವ್ರಿಗೆ.
ಕಥೆಯನ್ನು ಹೇಳಿದ್ದೀನಿ, ಎಷ್ಟೋ ಸರಿ ಅದನ್ನು ಉದಾಹರಣೆ ಕೊಟ್ಟಿದ್ದೀನಿ. ಅದು ಏನಿದೆ ಕತೆ ಅಂದರೆ, ನೀವು ತಗೊಳ್ಕೊಂಡಿದ್ದೆ ಅದು ದೇವರಿಲ್ಲ ಅಂತೇಳಿ ಅವನು ಅವನು ವಾದ ಇರ್ತದೆ. ಆ ಆ ಹಿನ್ನೆಲೆಯೊಳಗೆ ದೇವರು ಬಂದು ಕಾಪಾಡ್ತಾನೆ ಅಂತ ನಿಂತಿರ್ತಾನೆ ಅವನು. ಆದರೆ ಇವ್ರೇನು ಹೇಳಿದ್ರು, ನಿರಾಕಾರ ದೇವರು ಅಂತ ಸೇರಿಸ್ಕೊಂಡ್ರು. ನಮ್ಮ ಸ್ನೇಹಿತರು ಸತೀಶ್ ಸರ್ ಹೇಳಿದರು ಏನಂದರೆ, ಮನ ಪರಿವರ್ತನೆಗಾಗಿ ನಾವು ಮೂರ್ತಿಯನ್ನು ಆತನ ಧ್ಯಾನ ಧ್ಯಾನಕ್ಕೆ ಏಕಾಗ್ರತೆಗೆ ದೃಷ್ಟಿಗಾಗಿ ನಾವು ಮೂರ್ತಿಯನ್ನು ಮಾಡಲೇಬೇಕು ಅನ್ನುವಂಥ ವಾದವನ್ನು ಮಂಡನೆ ಮಾಡಿದರು. ಹಾಗಾದರೆ ಒಂದು ಉದಾಹರಣೆ ಕೊಡ್ತಾ ಇದ್ದೀನಿ. ನೀಲಾಂಬಿಕೆ ಗಂಗಾಂಬಿಕೆ BASAVANNA ನ ಧರ್ಮಪತ್ನಿಯರೇ ಆಗಿರುವಾಗ ಒಬ್ಬ ಕಳ್ಳ ಅವರ ಮನೆಗೆ ಬಂದ.
ಧರ್ಮಪತ್ನಿಯರು
ಆ ಮನೆಗೆ ಬಂದಾಗ ಎಲ್ಲವನ್ನ ಕಳುವು ಮಾಡ್ತಾ ಇರುವಾಗ ಅವರ ಧರ್ಮಪತ್ನಿ ಒಬ್ಬಳು ಹೇಳ್ತಾಳೆ, ಮನೆಗೆ ಕಳ್ಳ ಬಂದಿದ್ದಾನೆ ಹೇಳು ಅಂತೇಳಿ. ಆವಾಗ BASAVANNA ಏನು ಹೇಳ್ತಾನಂದರೆ, ಅವನ ಮನ ಪರಿವರ್ತನೆ ಮಾಡಲಿಕ್ಕೆ ನೀನು ನಾಳೆಯಿಂದ ಹೋಗಿ ದೇವಸ್ಥಾನಕ್ಕೆ ಹೋಗಪ್ಪ, ಅಲ್ಲಿ ಪೂಜೆ ಮಾಡು ತಿಳಿತಾ, ಅದನ್ನು ನೋಡಿಕೊಂಡು ನೀನು ಇದನ್ನು ಮಾಡು ಅಂತೇಳಿ ಹೇಳಿಲ್ಲ ಅವನು. ಅವನೇನು ಹೇಳ್ದ, ತನ್ನ ಧರ್ಮಪತ್ನಿಗೆ ಇರುವಂಥ ಒಡೆಯನ್ನು ಬಿಚ್ಚಿಕೊಡು, ನನ್ನ ಅಂದರೆ ಕಳ್ಳನ ಮನೆಗೆ ಕಳ್ಳನೇ ಬಂದಿದ್ದಾನೆ ಅನ್ನುವಂಥದ್ದು, ನಾನೂ ಒಂದು ರೀತಿಯಲ್ಲಿ ಕಳ್ಳನೇ ಅನ್ನುವಂಥ ಒಂದು ಭಾವನೆಯನ್ನು ಹೇಳ್ತಾನೆ. ಅಂದರೆ ನಾವು ಮನ ಪರಿವರ್ತನೆ ಮಾಡಲಿಕ್ಕೆ ಮೂರ್ತಿನೇ ಬೇಕಂತಿಲ್ಲ, ನಮ್ಮ ಭಾವನೆ ಸಾಕು.
ಹೌದು
ಆ ರೀತಿಯಲ್ಲಿ ನಿರಾಕಾರ ಒಂದು ದೇವನನ್ನು ತೋರಿಸಿ ನಾವು ಭಾವನೆಯನ್ನು ಪರಿವರ್ತನೆಯನ್ನು ಬದಲು ಮಾಡ್ಬೋದು. ಮತ್ತೊಂದು ಉದಾಹರಣೆ ತಮ್ಗೆ ಕೊಡಲಿಕ್ಕೆ ಇಷ್ಟಪಡ್ತಿದ್ದೀನಿ ನಾನು. ವಾಲ್ಮೀಕಿ ತನ್ನ ಒಂದು ಇದರಲ್ಲಿ ಬರ್ತಾನೆ, ಎಂತು ಬೇಡನಾಗಿದ್ದಂಥವನು ಎಲ್ಲರನ್ನೂ ದಾರಿ ಹೋಕರನ್ನು ಹಿಂಸಿಸ್ತಾ ಇದ್ದ, ಅವರ ಆಭರಣಗಳನ್ನು ಕಿತ್ಕೊಳ್ತಿದ್ದ, ವಸ್ತು ಒಡವೆಗಳು ತಿನ್ನುವುಗಳನ್ನು ತಿಂದ್ಕೊಳ್ ಕಿತ್ಕೊಳ್ತಿದ್ದ, ಅದನ್ನು ತಂದೆ ಹೆಂಡತಿ ಮಕ್ಕಳಿಗೆ ಕೊಡ್ತಿದ್ದ ಅಂತೇಳಿ. ಆವಾಗ ಒಬ್ಬರು ಆತನಿಗೆ ಕೇಳಿದರು, ನೀನು ಮಾಡುವಂಥದ್ದು ಇದು ಪಾಪಕೃತ್ಯ, ಈ ಪಾಪಕೃತ್ಯದಲ್ಲಿ ನಿನ್ನ ಹೆಂಡತಿ ಮಕ್ಕಳು ಪಾಲು ತೆಗೆದುಕೊಳ್ತಾರನೋ ಕೇಳಿ ಬಾ ಅಂತೇಳಿ. ಏ ಅದು ನೀನು ತಪ್ಪಿಸ್ಕೊಂಡು ಹೋಗ್ತೀಯ ಅನ್ನುವಂಥ ಅರ್ಥದೊಳಗೆ ಹೇಳಿದಾಗ, ಇಲ್ಲ ನಾನು ಇಲ್ಲೇ ಇರ್ತೀನಿ ಅಂತ ಹೇಳಿದಾಗ, ಹೇಗೆ ನಾವು ಕಾಮಧೇನು ಗೋವಿನ ಕಥೆ ಬರ್ತದಲ್ಲ ಆ ಥರದಲ್ಲಿ ಅವನು ಅಲ್ಲೇ ನಿಂತ್ಕೊಂಡಿದ್ರು, ನಿಂತ್ಕೊಂಡು ಮನೆಗೆ ಹೋಗಿ ಕೇಳ್ಕೊಂಡು ಬಂದಾಗ ಅವರ ಪತ್ನಿ ಹೇಳ್ತಾಳೆ, ನಿನ್ನ ಪಾಪಕರ್ಮಗಳಲ್ಲಿ ನಾನು ಯಾಕೆ ಭಾಗಿಯಾಗಲಿ ಹಾಂ ಅಂತೇಳಿ. ಹಾಗಾದ್ರೆ ಆವಾಗ ಅವನಿಗೇನಾಯಿತು, ಮನ ಪರಿವರ್ತನೆ ಆಯಿತು. ಹಾಗಾದ್ರೆ ಅಂಥ ಮನ ಪರಿವರ್ತನೆ ಮಾಡಲಿಕ್ಕೆ ಮೂರ್ತಿನೇ ಬೇಕಂತಿಲ್ಲ, ಅದಕ್ಕೆ ನಿರಾಕಾರದ ಶಿವ ಸಾಕು ಅಂತೇಳಿ ನಮ್ಮ ವಾದ ಇದೆ. ಸ್ನೇಹಿತರೆ, ನೀವು ನಮ್ಮನ್ನು ಒಂದು ನಿಮ್ಮ ಒಂದು ಚೌಕಟ್ಟಿನಲ್ಲಿ ನಿಮ್ಮ ಹಳದಿ ಕನ್ನಡಕವನ್ನು ತೆಗೆದುಬಿಡಿ, ಅದರಿಂದ ನಮ್ಮನ್ನು ನೋಡಿ ಹೇಳ್ತಾ.
ಏನೋ ಕತೆಗೂ ಉದಾಹರಣೆಗೆ ಏನೋ ಸಂಬಂಧ
ಓಕೆ,
ನೋಡಲಿ,
ಇಲ್ಲ ಅನಿಸ್ತು.
thank you.
ಅವರು ಬಹಳ ಚೆನ್ನಾಗಿ ಒಂದು ನಿದರ್ಶನವನ್ನು ಕೊಟ್ಟರು ಮತ್ತು ಒಂದು ಕಥೆಯನ್ನು ಹೇಳಿದ್ರು ಅವರು. ಆ ಕಥೆ ಹೇಳೋದಕ್ಕಿಂತ ಜೊತೆ ಜೊತೆಗೆ ಒಂದು ನಿರಾಕಾರ ಸ್ವರೂಪ ಭಗವಂತ. ನಮಗೆ ಮನಸ್ಸಿದ್ದರೆ ಮಾರ್ಗ ಅಂತ ಏನು ಕರಿತೀವಿ, ನಮ್ಮ ಮನಸ್ಸಿತ್ತು ಅಂತಂದ್ರೆ ಎಲ್ಲಾದರೂ ನಾವು ಸಾಕ್ಷಾತ್ಕಾರವನ್ನು ಉಂಟು ಮಾಡ್ಕೊಂತೀವಿ, ಎಲ್ಲಾದರೂ ನಾವು ನೆಮ್ಮದಿಯನ್ನು ಕಾಣಲಿಕ್ಕೆ ಸಾಧ್ಯ.
ಕಂಡುಕೊಳ್ಳಿಕ್ಕಾಗ್ತದೆ.
ನಿಮ್ಮ ದೇವಸ್ಥಾನಕ್ಕೆ ಹೋಗಿ ಆ ಮೂರ್ತಿ ಮುಂದೆ ಕೂತ್ಕೊಂಡ್ರೆ ನಮಗೆ ನೆಮ್ಮದಿ ಸಿಗಲ್ಲ. ನಿರಾಕಾರ ಸ್ವರೂಪದಲ್ಲಿಯೂ ಸಹ ನಮಗೆ ನೆಮ್ಮದಿ ಇದೆ, ಅಲ್ಲಿನೂ ನಾವು ಶ್ರದ್ಧೆಯಿಂದ ಧ್ಯಾನವನ್ನು ನಾವು ಮಾಡ್ತೀವಿ ಅನ್ನೋ ನಿಟ್ಟಿನಲ್ಲಿ ಮಂಜುನಾಥ್ ಅವರು ಅವರು ವಿಚಾರವನ್ನು ಮಂಡನೆಯನ್ನು ಮಾಡಿದರು. ಅದಕ್ಕೆ ಸತೀಶ್ ಸರ್ ಅವರು ನೀವೇನು ಹೇಳ್ತೀರಿ?
ಸರ್, ನಮ್ಮ ವಾದ ಮೂರ್ತಿ ಪೂಜೆನೇ ಶ್ರೇಷ್ಠ ಅನ್ನೋದು. ಎಲ್ಲರೊಳಗೊಂದು ನುಡಿ ಕಲಿತು ಸರ್ವಜ್ಞನಾಗುವಂಥ ಒಂದು ಮಾತಿದೆ. ಜಗತ್ತು ಹೇಗೆ ನಡೀತಾ ಇದೆ? ಮೂರ್ತಿ ಪೂಜೆಗೆ ಪೂರಕವಾಗಿ ನಡೀತಾ ಇದೆ. ಅವರು ನಿರಾಕಾರ ಲಿಂಗದ ಬಗ್ಗೆ ಮಾತಾಡ್ತಿರ್ಬೋದು ಅಥವಾ ಆತ್ಮಲಿಂಗದ ಬಗ್ಗೆ ಮಾತಾಡ್ತಿರ್ಬೋದು. ಅದನ್ನು ನಾನು ವಿರೋಧ ವ್ಯಕ್ತಪಡಿಸ್ತಾ ಇದ್ದೀನಿ. ಯಾಕಂದರೆ ಅದನ್ನು ಮಾತಾಡ್ತಿರೋ ಜೊತೆಗೆ ಅವರಲ್ಲೂ ಕೂಡ ಏನು ಶಿವಶರಣರು ಏನಿದ್ದಾರೆ, ಬಸವ ತತ್ವವನ್ನು ಪಾಲನೆ ಮಾಡ್ತಕ್ಕಂಥವ್ರು ಏನಿದ್ದಾರೆ, ಈ ಮಾಧ್ಯಮದ ಮೂಲಕನೇ ಕೇಳ್ತಾ ಇದ್ದೀನಿ ನಾನು. ಆಗಲೇ ಒಂದು ಮಾತು ಹೇಳಿದರು ಅವರು, ಯಾವ್ದ್ರ ಎಂಥ ರಾಮನನ್ನು ಪೂಜೆ ಮಾಡಿದೆ, ಏನು ರಾಮ ಹುಟ್ಟಿ ಸತ್ತ ರಾಮನನ್ನು ಪೂಜೆ ಮಾಡಿದೆ, ಕೃಷ್ಣ ಹುಟ್ಟಿ ಸತ್ತ ಮೇಲೆ ಕೃಷ್ಣನನ್ನು ಪೂಜೆ ಮಾಡಿದ ಕಂಡೆ ಅಂಥೇಳಿ, ಸಿನಿಮಾ ನಟಿ ಸತ್ತ ಮೇಲೆ ಸಿನಿಮಾ ನಟಿಯನ್ನು ಪೂಜೆ ಮಾಡಿದ ಕಂಡೆ ಅಂತ
ರಾಮ ಹುಟ್ಟಿ ಸತ್ತ ಮೇಲೆ ರಾಮನ ಪೂಜೆ ಮಾಡಿದೆ, ಕೃಷ್ಣ ಹುಟ್ಟಿ ಸತ್ತ ಮೇಲೆ ಕೃಷ್ಣನ ಪೂಜೆ ಮಾಡ
ಹೌದು.
ಉದ್ದ ಪಟ್ಟಿನ ಕೊಟ್ಟು ಹೇಳಿದ್ರು,
ಅಂದ್ರೆ ವಾಸ್ತವವನ್ನು ಅವ್ರು ಹೇಳಿದ್ರು. ಹ್ಮ್
ಉದ್ದ ಪಟ್ಟಿ ಹೇಳಿದ್ರು. ಈಗ ನಾನು ಅದಕ್ಕೊಂದು ಸೇರಿಸ್ತೀನಿ. ಇವಾಗ ಬಸವಣ್ಣನವರು ಸತ್ತು ಹುಟ್ಟ ಸ ಹುಟ್ಟಿ ಸತ್ತ ಮೇಲೆ ಬಸವಣ್ಣನನ್ನು ಪೂಜೆ ಮಾಡ್ತಾ ಇದ್ದಾರೆ ಅವರು. ಇವತ್ತು ಆತ ನಿರಾ ಆ ರೀತಿಯ ನಿರಾಕಾರ ಪೂಜೆಗಳನ್ನು ಮಾಡ್ತಕ್ಕಂಥವ್ರು ಬಸವಣ್ಣನನ್ನು ಕೂಡ ಒಬ್ಬ ಒಬ್ಬ ಮನುಷ್ಯನಾಗಿ ನೋಡಿ, ಒಬ್ಬ ಸಮಾಜ ಸುಧಾರಕನನ್ನಾಗಿ ನೋಡಿ ಪೂಜೆ ಮಾಡೋ ನೆಸಿಟಿರ್ಲಿಲ್ಲ. ಆದರೆ ಇವತ್ತು ನಮ್ಮ ಬಸವಣ್ಣನ ಬಸವಣ್ಣನ ತತ್ವವನ್ನು ನಾವು ಅನುಸರಿಸ್ತಾ ಇದ್ದೀವಿ, ಅವರಲ್ಲಿ ನಮ್ಮ ಭಕ್ತಿಯನ್ನು ಪ್ರದರ್ಶನ ಮಾಡ್ತಾ ಇದ್ದೀವಿ, ತೋರಿಸ್ತಾ ಇದ್ದೀವಿ, ಅವರನ್ನು ಒಬ್ಬ ಮಹಾನ್ ಸತ್ಪುರುಷನಾಗಿ ನಾವು ಗೌರವಿಸ್ತಾ ಇದ್ದೀವಿ ಅಂತ ಅಂತ ಮುಂದಾಗಬೇಕಾದ್ರೆ ಅವರೂ ಕೂಡ ಮನೆ ಮನೆಗಳಲ್ಲಿ ತಾವು ಮಾಡ್ತಕ್ಕಂಥ ವ್ಯವಹಾರ ಮಾಡ್ತಕ್ಕಂಥ ಜಾಗಗಳಲ್ಲೆಲ್ಲ ಬಸವಣ್ಣನ ಮೂರ್ತಿ ಇಟ್ಕೊಂಡು ಪೂಜೆ ಮಾಡ್ತಕ್ಕಂಥ ದೃಶ್ಯಗಳನ್ನು ನಾನು ದಿನನಿತ್ಯ ನೋಡ್ತಾ ಇದ್ದೀನಿ. ಸೊ ಹಾಗಾಗಿ ಜಗತ್ತು ಹೇಗೆ ನಡೀತಾ ಇದೆಯೋ ಅದಕ್ಕೆ ಮುಂದಾಗ್ತಾ ಇದ್ದಾರೆ ಅವರು ಕೂಡ ಮುಂದಾಗ್ತಾ ಇದ್ದಾರೆ. ಏನು ಅವರ ವಿಚಾರಗಳಲ್ಲಿ ನಿರಾಕಾರ ಲಿಂಗ ಇರ್ಬೋದು, ಅದೇ ರೀತಿ ಅದ್ರ ಜೊತೆಗೆ ಬಸವಣ್ಣನನ್ನು ಪೂಜೆ ಮಾಡ್ತಿರೋದು ನೋಡಿದ್ರೆ ಅವರು ಕೂಡ ಪರೋಕ್ಷವಾಗಿ ಮೂರ್ತಿ ಪೂಜೆಗೆ ನಮ್ಮ ಜೊತೆಗೆ ಬರ್ತಾ ಇದ್ದಾರೆ.
ನಮ್ ಕಡೆ ಬರ್ತಾ ಇದ್ದಾರೆ.
ಇವತ್ತು ಮೂರ್ತಿ ಸಾರಲ್ಲಿ ಕೂತ್ಕೊಂಡಿರ್ಬೋದು ಅಥವಾ ಮಂಜುನಾಥ ಸಾರಲ್ಲಿ ಕೂತ್ಕೊಂಡಿರ್ಬೋದು, ನಾಳೆ ಸೋಮವಾರನೋ ಅಥವಾ ನಾಳೆ ಶನಿವಾರನೋ ಆಗಿದ್ರೆ ಅವ್ರ ಮನೆಯವ್ರು ಏನಾದರೂ ದೇವಸ್ಥಾನಕ್ಕೆ ಹೋಗಿ ಬರೋ ನಡೀರಿ ಅಂದರೆ ಶಿಸ್ತಾಗಿ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾರೆ ಅವರು. ಯಾಕಂದರೆ ಆಗ ಅಲ್ಲಿ ಮೂರ್ತಿ ಪೂಜೆ ಬೇಕಾ ಅಂತ ಅವ್ರಿಗೆ ಅನಿಸ್ತಾ ಇದೆ, ಜಗತ್ತು ಕೇಳ್ತಾ ಇದೆ.
ಅದು ತುಟಿಕ್ ಪಿಟಿಕ್ ಮಾತಾಡ್ದೆ ಕರ್ಕೊಂಡು ಹೋಗ್ತಾರೆ.
ಇವ್ರೇನಾದರೂ ನಿರಾಕಾರ ಪೂಜೆ ನಿರಾಕಾರ ಪೂಜೆ ಬಗ್ಗೆ ಏನಾದರೂ ವಾದ ಮಾಡಕ್ಕೆ ಹೋದರೆ ಅವರು ಮನೆಯವರ ಮನೆಯವರಿಗೆಲ್ಲ ಎದುರು ಹಾಕೋಬೇಕಾಗತ್ತೆ.
ಅವ್ರ ಹೆಂಡ್ತಿಂದನೇ
ಆಮೇಲೆ ಇನ್ನೊಂದು ಮಾತು ಹೇಳಿದ್ರು ಅವರು, ದೇವಸ್ಥಾನಕ್ಕೆ ನಾನು ದೇವಸ್ಥಾನಕ್ಕೆ ಹೋಗಬೇಕು, ಸಂಬಂಧಗಳು ಬೆಸಿಬೇಕು ಅಂದರೆ ದೇವಸ್ಥಾನಕ್ಕೆ ಹೋಗಬೇಕು, ದೇವರ ಸನ್ನಿಧಿಲಿ ಕೂತ್ಕೊಂಡಾಗ ಎಲ್ಲವೂ ಒಳ್ಳೇದಾಗತ್ತೆ ಅಂತ ಹೇಳಿದಾಗ ಪಾರ್ಕಿಗೆ ಕರ್ಕೊಂಡು ಹೋಗ್ರಿ ಅಂತಂದ್ರು. ಪಾರ್ಕಿಗೆ ಕರ್ಕೊಂಡು ಹೋದ್ರೆ ನಾಲ್ಕು ಇನ್ನು ಇನ್ನು ಎರಡು ಗಂಟೆ ಆಗೋ ಜಗಳ ನಾಲ್ಕು ಗಂಟೆವರೆಗೂ ಆಗತ್ತಲ್ಲಿ. ಆದರೆ ಅದೇ ದೇವಸ್ಥಾನಕ್ಕೆ ಹೋದಾಗ ಒಂದು ಭಕ್ತಿ ದೇವರ ಮುಂದೆ ನಾವು ಏನು ಮಾಡೋಕೆ ಇಷ್ಟಪಡಲ್ಲ. ಅವಾಗ ಇಲ್ಲಿ ಅಲ್ಲಿ ದೇವ ದೇವ್ರ ಮುಂದೆ ಕೂತ್ಕೊಂಡು ಏನಾದರೂ ಒಂದು ನಾಲ್ಕು ಮಾತಾಡಿದ್ರೆ ಸಾಕು, ಇದು ಒಳ್ಳೇದು ಅನ್ನೋ ಲೆಕ್ಕಕ್ಕೆ ಸಂಬಂಧಗಳು ಬೆಸಿತಾವೆ
ಸಮಾಧಾನ. ದುರ್ಗಾ ದುರ್ಗಿಯ ಕಾಳಿ ರೂಪ ಸಮಾಧಾನ ಆಗುತ್ತೆ.
ನೋಡಿ ಸರ್, ಸತೀಶ್ ಸರ್ ಹೇಳ್ ಹೇಳ್ತಾ ಇದ್ದಾರೆ, ಪಾರ್ಕಿಗೆ ಕರ್ಕೊಂಡೋದ್ರೆ ಜಗಳಗಳು ಆಗ್ತವೆ, ದೇವಸ್ಥಾನಕ್ಕೆ ಕರ್ಕೊಂಡೋದ್ರೆ ಮನಪರಿವರ್ತನೆ ಆಗುತ್ತೆ.
ಆಗ್ತಾವೆ.
ಅಲ್ಲಿ ಒಂದು
ದೇವಸ್ಥಾನಗಳು ಕೇವಲ ಭಕ್ತಿಯನ್ನು ಪ್ರದರ್ಶನ ಮಾಡೋಕ್ಕಿರ್ತಕ್ಕಂಥದ್ದಲ್ಲ, ಅಲ್ಲಿ ಧ್ಯಾನ ಮಾಡೋದಕ್ಕೊಂದೇ ಇಲ್ಲ, ಎಲ್ಲದೂ ಹಂಗೆ ಮ ಆಡಂಬರ ಅಲ್ಲ.
ಮತ್ತೆ ಆಡಂಬರ.
ಇಲ್ಲಿ ನೋಡ್ರಿ, ನೀವು ಹೇಗೆ ನೀವು ಶರ ಶಿವಶರಣರು ಇವತ್ತು ನಿರಾಕಾರ ಲಿಂಗದ ಬಗ್ಗೆ ಪೂಜೆ ಪ್ರತಿಪಾದನೆ ಮಾಡ್ತಾ ಇದ್ದೀರೋ, ನೀವು ಕೂಡ ಬಸವಣ್ಣನನ್ನು ಒಬ್ಬ ಮೂರ್ತಿ ರೂಪದಲ್ಲಿ ಪೂಜೆ ಮಾಡ್ತಾ ಇದ್ದೀರಾ, ಅದನ್ನು ಕೂಡ ನೀವು ಒಪ್ಕೊಳ್ಳೇಬೇಕು. ಜಗಜ್ಜಾಹಿರಾಗಿ ಎಲ್ಲರೂ ಒಪ್ತಕ್ಕಂಥ ವಿಚಾರ, ಇವತ್ತು ಎಲ್ಲರೂ ಗೌರವಿಸ್ತಕ್ಕಂಥ ವಿಚಾರ ಅಂದರೆ ಮೂರ್ತಿ ಪೂಜೆ ಒಂದೇ.
ಹ್ಮ್ ಹ್ಮ್ ಏನ್ ಹೇಳ್ತೀರಿ ಮೂರ್ತಿ ಸರ್?
BASAVANNA ನಿಗೆ ಅಂತ ದೇವಸ್ಥಾನ ಕಟ್ಟಿ ಅರ್ಚನೆ ಮಾಡಿ ಆರತಿ ಮಾಡಿ ಚಿನ್ನ ಬೆಳ್ಳಿ ಎಲ್ಲ ಹಾಕಿ ಹೂವಿನ ಹಾರ ಇಷ್ಟೆಲ್ಲ ತುಂಬಿಸಿ ಹಂಗೆಲ್ಲ ಎಲ್ಲೂ ಎಲ್ಲೂ ಮಾಡಿಲ್ಲ.
ಸರ್, ಕೂಡಲ ಸಂಗಮದಲ್ಲಿ ಇದೆಯಲ್ಲ ಸರ್?
BASAVANNA ನ ದೇವಸ್ಥಾನ ಇದೆ ಸರ್, ಸ್ವಲ್ಪ ಸ್ವಲ್ಪ ನೀವು ಅದನ್ನ
ಹಾಂ, ಅಲ್ಲ, ಈ BASAVANNA ನ ಮೂರ್ತಿ ಆ ಬಸವಣ್ಣ ಅಲ್ಲ,
ಇದೆ, ಇಲ್ಲ ಇಲ್ಲ, ಕೂಡಲ
ಅದನ್ನ ಸ್ಟಡಿ ಮಾಡ್ಕೊಂಡು.
ಅಲ್ಲ ಹಸು ಹಸು ಬೇರೆ.
ಸಂಗಮದಲ್ಲಿದೆ.
ನಾನು ಹೇಳ್ತಾ ಇರೋದು ಈ ಇವರು
ಇಲ್ಲ ಇಲ್ಲ, ಅದಲ್ಲ,
ಹಸು ಅಲ್ಲ,
ಶರಣರು.
ಬಸವಣ್ಣನವ್ರದ್ದು ಕೂಡ ಇದೆ ಸರ್.
ಕೂಡಲ ಸಂಗಮದಲ್ಲಿ ಮೂರ್ತಿ ಪೂಜೆ.
ಇಬ್ಬರು ಕೊಡ್ತಾ ಇದ್ದಾರೆ
ಮೊದಲನೇ ಇವನು ಇವ್ರು ಪ್ರಕಾಶ್ ಸರ್ ಹೇಳ್ತಾ ಇದ್ದಂಗೆ ಒಂದು ಎರಡು ಮೂರು ಉದಾ ಇದನ್ನು ಕೊಟ್ಟರು, ವಚನಗಳನ್ನು ಹೇಳ್ಬಿಟ್ಟು ಅದು ಕೊಟ್ಟರು.
ವಚನ ವಚನ
ಸರ್, ಎಲ್ಲೇ ಹೋಗಿ ನೀವು ಯಾವುದೇ ವಿಚಾರ ತಗೊಳ್ಳಿ, ಭಿನ್ನಾಭಿಪ್ರಾಯಗಳಂತ ಇರ್ತವೆ. ಒಬ್ಬೊಬ್ಬರದ್ದು ಅವರದ್ದೇ ಆದಂಥ ಒಂದು ಪಾಯಿಂಟ್ ಆಫ್ ವ್ಯೂ ಅದನ್ನ ಕೊಟ್ಟಿರ್ತಾರೆ, ಇರ್ಬೋದಂತಲ್ಲ. ಬಟ್ ಯಾರೋ ಒಬ್ಬರು ಹೇಳಿದ್ರು ಅಂತ ಮಾಟಕ್ಕೆ ಎಲ್ಲರೂ ಹಂಗೆ ಅಂತಲ್ಲ. ನೀವು ಮ್ಯಾಕ್ಸಿಮಮ್ ತಗೊಂಡೆ ಎಲ್ಲ ಪ್ರತಿಪಾದನೆ ಮಾಡ್ತಾ ಇರ್ತಕ್ಕಂಥದ್ದು ನಿರಾಕಾರವಾದಂಥ ದೇವರನ್ನೇ. ಇನ್ನೊಂದು ನೀವು ಹೇಳಿದ್ರಿ, ಈ ಜಗತ್ತು ಏನು, ಈ ಜಗತ್ತು ಹೋದಂಗೆ ನಾವು ಹೋಗ್ಬೇಕು ಅಂತ. ಹಂಗಾರೆ ಎಲ್ಲರೂ ಮಣ್ಣು ತಿಂತವ್ರೆ, ನೀವು ಮಣ್ಣು ತಿಂದ್ಬಿಡ್ತೀರಾ? ಅಲ್ಲ ಸರ್, ಅಲ್ಲ ಅಲ್ಲ ಸರ್, ಇದನ್ನ ಆಮೇಲೆ ಉತ್ತರ ಕೊಡಿ ನೀವು.
ಸದ್ವಿಚಾರಗಳಿದ್ರೆ ಅದನ್ನು ಒಪ್ಕೊಳ್ಬೇಕು, ಸದ್ವಿಚಾರಗಳಿದ್ರೆ ಒಪ್ಕೋಬೇಕು.
ಅಲ್ಲ, ಎಲ್ಲರೂ ಹೋದಂಗೆ ನಾವು ಹೋಗ್ಬೇಕು, ಎಲ್ಲರೂ ಮಣ್ಣು ತಿನ್ ಸರ್, ನೀವು ಮಣ್ಣು ತಿಂದ್ಬಿಡ್ರಿ.
ಅಲ್ಲ, ಎಲ್ಲರೂ ಮಣ್ಣು ತಿಂತಾರ ಅಥವಾ ಬೂಂದಿ ತಿಂತಿದಾರ, ನಮಗೆ ನಾವು ನೋಡ್ತೀವಿ ಅದನ್ನ.
ಅಲ್ಲ ಅಲ್ಲ, ಹಂಗಲ್ಲ.
ಸಮಯದ ಅವಕಾಶ ಬಹಳ ಕಡಿಮೆ ಇದೆ, ಒಂದ್ ಎರಡು ಮಾತಲ್ಲಿ ಮುಗಿಸಿ ಸರ್.
ಸೊ ಹಾಗಾಗಿ ಸ ಅಂತಿಮವಾಗಿ ಇಲ್ಲಿ ನಾವೇನು ಮಾಡ್ಬೇಕಂದ್ರೆ, ಈ ಶರಣರು ಹೇಳಿರ್ತಕ್ಕಂಥ ಅಥವಾ BASAVANNAನವರ ಒಂದು ಆದರ್ಶಗಳನ್ನ ನಾವು ಇವತ್ತು ಪಾಲನೆ ಮಾಡ್ತಾ ಜೊತೆಗೆ ಅವ್ರು ಏನು ಹೇಳಿದಾರೆ ನಮಗೆ ಅದು ಖಂಡಿತವಾಗಲೂ ಅಪ್ಪಟವಾಗಲೂ ಸತ್ಯ. ನೀವೇನಾದ್ರು ಕುತ್ಕೊಂಡ್ಬಿಟ್ಟಿದ್ದೀರಿ, ನಾವು ಅದು ಎಲ್ಲರೂ ನೋಡ್ತಾವ್ರೆ, ನಾವು ಚೆನ್ನಾಗಿ ಮಾತಾಡ್ಬಿಡ್ಬೇಕು ಅನ್ನೋ ಒಂದು ಭಾವೋದ್ವೇಗದಲ್ಲಿ ನೀವು ಇಬ್ಬರು ಸೇರಿಕೊಂಡು ಕತೆ ಹೇಳ್ತೀರಾ, ಪಟ್ಟಿ ಕಟ್ತೀರಾ, ಹೇಳ್ತಾ ಇದ್ದೀರಾ.
ಭಾವೋದ್ವೇಗದ ಪ್ರಶ್ನೆನೇ ಬಂದಿಲ್ಲ.
ಬಟ್ ಸತ್ಯ ಇಷ್ಟೇ ಸರ್, ನೀವು ಒಪ್ಕೋಬೇಕು, ಎಲ್ಲರೂ ಎಲ್ಲ ವೀಕ್ಷಕರು ಒಪ್ಕೋಬೇಕು. ಸತ್ಯ ಏನು, ಅಂತಿಮವಾದ ಸತ್ಯ ಏನಪ್ಪ ಅಂತಂದರೆ, ಭಗವಂತ ಆದವನು, ದೇವರಾದವನು ನಿರಾಕಾರ, ಅವ್ನಿಗೆ ಯಾವುದೇ ರೀತಿಯ ಆಕಾರ ಬೇಕಾಗಿಲ್ಲ. ನೀವು ನಿಜವಾಗ್ಲೂ ಭಕ್ತಿ ಅನ್ನೋದು ಇದ್ದರೆ ನೀವು ಅವನ ಮೂರ್ತಿಯನ್ನು ಮಾಡಿ ಆಡಂಬರದಿಂದ ನೀವು ದೇವಸ್ಥಾನಕ್ಕೆ ಹೋಗಿ ನಾನು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ ಅಂತ ಎಲ್ರಿಗೂ ಹೇಳ್ಕೊಂಡು ಫೇಸ್ಬುಕ್ಕಲ್ಲೆಲ್ಲ ಫೋಟೋಸ್ ಎಲ್ಲ ಹಾಕ್ಕೊಂಡು ಮಾಡೋಂಥ ಅವಶ್ಯಕತೆ ಖಂಡಿತವಾಗ್ಲೂ ಇಲ್ಲ.
ಹಂಗೆ ಆಡಂಬರ ಇಲ್ಲದೆ ಮಾಡುವುದು ಪೂಜೆ.
ಭಕ್ತಿ ಭಕ್ತಿ ಅಂತಕ್ಕಂಥದ್ದು ಇದ್ದರೆ ಮನೆಯಲ್ಲೇ ಕುತ್ಕೊಂಡು ಧ್ಯಾನ ಮಾಡಿಕೊಂಡು ಭಗವಂತನನ್ನು ನೀವು ಅಂತರಂಗದಿಂದ ನೋಡಲಿಕ್ಕೆ ಖಂಡಿತ ಸಾಧ್ಯ ಇದೆ ಅಂತಕ್ಕಂಥದ್ದು ನಮ್ಮ ಅಂತಿ
ಮನದಲ್ಲಿ ಮನದಲ್ಲಿ.
ಅಂತ ಅಂತರಂಗ ಶುದ್ಧಿ ಬಹಳ ಮುಖ್ಯ.
ಅಂತಿಮವಾದಂಥ ಅಭಿಪ್ರಾಯ.
ಆದ್ದರಿಂದ ನಿರಾಕಾರ ಆ ಶಿವನೇ ನಿಜವಾದ ದೇವರು ಅಂತ ಮೂರ್ತಿ ಸರ್ ವಾದ. ಎರಡು ನಿಮಿಷದಲ್ಲಿ ಸರ್ ಪ್ರಕಾಶ್ ಸರ್.
ಮೂರ್ತಿ ಸರ್ ಮತ್ತೆ ನಮ್ಮ ಮಂಜುನಾಥ್ ಸರ್ ವಾದ ಮಾಡ್ಬೇಕಾದ್ರೆ ಅವ್ರು ಮಂಜುನಾಥ್ ಸರ್ BASAVANNA ನ ಮನೆ ಕಳ್ಳ ನುಗ್ಗಿರ್ತಕ್ಕಂಥ ಕಥೆಯನ್ನು ಹೇಳಿದ್ರು. ಆ ಕಳ್ಳ ಯಾರು ಅಲ್ಲ ಸರ್, ಉರಿಲಿಂಗ ಪೆದ್ದಿ ಅಂತಕ್ಕಂಥವ್ರು ಕಳ್ಳ ಇದ್ರು. ಹಡಪದ ಅಪ್ಪಣ್ಣ ಏನ್ ಮಾಡ್ತಾರೆ, ಯಾರು ಲಿಂಗಧಾರಿಗಳಾಗಿರ್ತಾರೋ ಅವ್ರನ್ನ ಚೆಕ್ ಮಾಡಿ ಒಳ ಬಿಡ್ತಾ ಇದ್ರು. ಅವನು ಒಂದು ಕಲ್ಲನ್ನ, ಯಾಕಂದ್ರೆ ಅಲ್ಲಿ ಅಲ್ಲಿ ಕೂಡ ಒಂದು ಆಕಾರ ರೂಪವಾಗಿರ್ತಕ್ಕಂಥ ಲಿಂಗಧಾರಣೆಯನ್ನ ಬೆಳೆಸ್ಕೊಂಡಿರ್ತಕ್ಕಂಥವ್ರಿಗೆ ಮಾತ್ರ ಅಲ್ಲಿ BASAVANNA ನ ಮನೆಗೆ ಪ್ರವೇಶ ಇತ್ತು.
ಮಹಾಮನೆ ಮಹಾಮನೆಗೆ ಮಹಾಮನೆಗೆ
ಅವನೇನ್ ಮಹಾಮನೆಗೆ ಪ್ರವೇಶ ಇತ್ತು. ಅವಾಗ ಅಲ್ಲಿ ಏನ್ ಮಾಡ್ತಾನೆ ಅವನು, ಆ ಕಳ್ಳ ಏನ್ ಮಾಡ್ತಾನೆ, ರಸ್ತೆಯಲ್ಲಿ ಬಿದ್ದಿರ್ತಕ್ಕಂಥ ಕಲ್ಲನ್ನ ಕಟ್ಕೊಂಡ್ ಬರ್ತಾನೆ, ನೋಡಿ ಇದು ಲಿಂಗ ಅಂತಂದು. ಇದು ಈ ಎಕ್ಸಾಂಪಲ್ ನಮಗ್ ಸೂಕ್ತವಾಗುತ್ತೆ ಹೊರತು ನಿಮಗಲ್ಲ. ಆಮೇಲೆ ನಮ್ಮ ಒಂದು ಇದ್ರಲ್ಲಿ ಇದೆ ಕವಿ ಪುರಾಣ, ಇಲ್ಲ ಇಲ್ಲ ಅದಕ್ಕೆ ಅದು ನಮಗೆ ಎಕ್ಸಾಂಪಲ್, ಅದು ಅದು ನಮಗೆ ಎಕ್ಸಾಂಪಲ್.
ಇಲ್ಲ, ಮನ ಪರಿವರ್ತನೆಗೆ ಹೇಳಿದೆ ನಾನು. ಅವನ ಮನ ಪರಿವರ್ತನೆ ಮಾಡಿದ್ದು ಅದರಿಂದ. ಹ್ಮ್
ನಮ್ಮ ಒಂದು ಭಗವದ್ಗೀತೆಯ ಎಂಟನೇ ಅಧ್ಯಾಯದ ಒಂಬತ್ತನೇ ಶ್ಲೋಕ ಹೀಗೆ ಹೇಳುತ್ತೆ, ಕವಿ ಪುರಾಣಂ ಅನುಶಾಸಿತಾರಂ ಅರು ಅಣುರೋಣಿಯ ಸಂನ ಅನುಸ ಅನುಸ್ಮರೇದ್ಯ ಸರ್ವಂ ಸರ್ವಸ್ಯ ಧಾತರಂ ಅಚಿಂತ್ಯ ರೂಪಂ ಆದಿವರ್ಣಂ ತಾಮಸಃ ಪರಿಸ್ತ ಪರಸ್ಥಾನಂ ಅಂತ. ಇದರ ಅರ್ಥ ಏನು ಅಂತಂದ್ರೆ, ಪ್ರಪಂಚದ ಅಧಿಪತಿಯಾಗಿರ್ತಕ್ಕಂಥವನು ಅವನು ನಿರಾಕಾರ ಸ್ವರೂಪ ಆಗಿರ್ತಾನೆ, ಅಣು ಸ ಅಣುವಿನ ಗಾತ್ರದಲ್ಲಿ ಸೂಕ್ಷ್ಮವಾಗಿರ್ತಾನೆ, ಎಲ್ಲರ ಬೆಂಬಲಿಗನಾಗಿರ್ತಾನೆ, ಅಚಿಂತ್ಯ ರೂಪದಲ್ಲಿರ್ತಾನೆ, ಸೂರ್ಯನಂತೆ ಪ್ರಕಾಶಮಾನವಾಗಿರ್ತಾನೆ, ಅಜ್ಞಾನವನ್ನ ಬೆಳಗಿಸ್ತಾನೆ, ಅರಿವನ್ನು ಮೂಡಿಸ್ತಾನೆ ಅಂತಕ್ಕಂಥದ್ದೇ ನಮ್ಮ ಒಂದು ವೇದ್ಯದಲ್ಲಿ ಇರ್ತಕ್ಕಂಥದ್ದು. ಇದಕ್ಕೆ ಆ ಭಗವದ್ಗೀತೆಯ ಕೆಲವು ಶ್ಲೋಕಗಳನ್ನು ತುಟ್ಟಿದ್ದೀವಿ. ಅದೇ ಆಧಾರದ ಮೇಲೆ ಇವತ್ತು ಶರಣ ಸಾಹಿತ್ಯ ನಿಂತ್ಕೊಂಡಿದೆ. ಶರಣ ಸಾಹಿತ್ಯ ಬೆಳೆದಿರ್ತಕ್ಕಂಥದ್ದೇ ಸಮಾಜದಲ್ಲಿರ್ತಕ್ಕಂಥ ಮೌಢ್ಯತೆಗಳನ್ನು ನೂಗಿಸಲಿಕ್ಕೆ, ಸಮಾಜದಲ್ಲಿರ್ತಕ್ಕಂಥ ಒಂದು ಕೆಟ್ಟ ಪದ್ಧತಿಯನ್ನು ತೋರಿಸುತ್ತೆ. ಆ ವಿಚಾರವಾಗಿ ನಾನು ಶರಣ ಸಾಹಿತ್ಯವನ್ನ ತುಂಬಾ ಇಷ್ಟಪಡ್ತೀನಿ. BASAVANNA ನವರ ಒಂದು ವಾದವನ್ನ, ಚಿಂತನೆಗಳನ್ನ, ಬಸವಾದಿ ಶರಣರ ಒಂದು ತತ್ವಗಳನ್ನ ನಾನು ಈ ಮೂಲಕ ಗೌರವಿಸ್ತೀನಿ ಆ ಒಂದು ವಿಚಾರಕ್ಕೋಸ್ಕರ.
ಒಳ್ಳೆಯ ವಿಚಾರಗಳನ್ನು ಅವರು ಹೇಳಿದರು. ಒಂದು ಕಡೆ ಹೇಳ್ತಾರೆ, ದೇವಲೋಕ ಮರ್ತ್ಯಲೋಕವೆಂಬುದು ಬೇರಿಲ್ಲ ಕಾಣಿರೋ, ಸತ್ಯ ನುಡಿಯುವುದೇ ದೇವಲೋಕ, ಮಿಥ್ಯವ ನುಡಿಯುವುದೇ ಮರ್ತ್ಯಲೋಕ, ಆಚಾರವೇ ಸ್ವರ್ಗ ಅನಾಚಾರವೇ ನರಕ, ಕೂಡಲ ಸಂಗಮ ದೇವ ನೀನೇ ಪ್ರಮಾಣು ಅಂತ. ಬಹುಶಃ ಇವತ್ತಿನ ಒಂದು ಸಂಚಿಕೆಯಲ್ಲಿ ಸಾಕಷ್ಟು ಚರ್ಚೆಗಳನ್ನು ಮಾಡಿದ್ದೀವಿ. ಒಂದು ನಾವು ಸತ್ಯದ ಒಂದು ಪಥದತ್ತ ನಾವು ಸಾಗಬೇಕಾಗಿದೆ. ಇವತ್ತಿನ ಒಂದು ವರ್ತಮಾನದ ಒಂದು ಕಾಲಘಟ್ಟದಲ್ಲಿ ನಾವು ದೇವಸ್ಥಾನಗಳು ಒಂದು ಧಾರ್ಮಿಕ ಒಂದು ಸಂಸ್ಕಾರ ಭರಿತ ಕೇಂದ್ರವಾದರೂ ಸಹ ಕೆಲವು ಕಡೆ ಒಂದು ಅಲ್ಲಿ ನಡೀತಕ್ಕಂಥ ಒಂದು ಜಾತಿ ಪದ್ಧತಿ ಇರ್ಬೋದು, ಅಲ್ಲಿ ನಡೀತಕ್ಕಂಥ ಒಂದು ಮೌಢ್ಯ ಇರ್ಬೋದು, ಅದರಿಂದ ಒಂದು ಸಮಾಜಕ್ಕೂ ಸಹ ಕಂಟಕ ಆಗುತ್ತೆ. ಎಲ್ಲವನ್ನು ನಾವು ತ್ಯಜಿಸ್ಲಿಕ್ಕಾಗಲ್ಲ. ಅದರಿಂದ ಒಳ್ಳೇದೆಷ್ಟಿದೆಯೋ ಅಷ್ಟು ಕೆಟ್ಟದ್ದು ಸಹ ಇವತ್ತು ಘಟಿಸ್ತಾ ಇದೆ. ಇನ್ನು ಶಿವಶರಣರು ಕಂಡಂಥ ಒಂದು ನಿರಾಕಾರ ರೂಪದ ಏನು ಶಿವ ಇದೆ, ಅದು ಸಾರ್ವಕಾಲಿಕ ಒಂದು ಸತ್ಯ, ನಾವು ಒಪ್ಪಿಕೊಳ್ಳಲೇಬೇಕಾದಂಥದ್ದು. ಒಂದು ಪ್ರಾಕೃತಿಕ ಹಿನ್ನೆಲೆಯಲ್ಲಿ ನಾವು ಅವಲೋಕಿಸಿದಾಗ, ವೈಚಾರಿಕವಾಗಿ ವೈಜ್ಞಾನಿಕವಾಗಿ ಅವಲೋಕಿಸಿದಾಗ ನಿಜವಾದ ದೇವ ಯಾರು ಅಂತಂತಂದ್ರೆ ಯಾರಿಗೆ ಹುಟ್ಟು ಸಾವಿಲ್ವೋ, ಯಾರು ಯಾರಿಗೆ ಒಂದು ಯಾವುದೋ ತಂದೆ ತಾಯಿ ಇರಲ್ವೋ, ಮತ್ತೆ ನಾವು ಅಯೋನಿಜ ಅಂತ ಕರಿತೀವಿ ದೇವರನ್ನು, ಅಂಥವ್ರನ್ನ ಮಾತ್ರ ನಾವು ದೇವರು ಅನ್ಲಿಕ್ಕೆ ಸಾಧ್ಯ. ದೇವರು ಅಂತಂತಂದ್ರೆ ನಮಗೆ ಗೊತ್ತಿದೆ, ಎಲ್ಲವನ್ನು ಕೊಟ್ಟಂಥದ್ದು, ಈ ಬ್ರಹ್ಮಾಂಡದಲ್ಲಿ ಎಲ್ಲವನ್ನು ಸೃಷ್ಟಿ ಮಾಡಿದಂಥದ್ದು, ನಮಗೆಲ್ಲವನ್ನು ಕೊಟ್ಟಂತ ಒಂದು ದೇವರು ನಮ್ಮಿಂದ ಯಾವುದನ್ನು ನಿರೀಕ್ಷೆ ಮಾಡಲ್ಲ. ಇವತ್ತು ಪೂಜೆ ಪುನಸ್ಕಾರ ಮಾಡ್ತಾ ಇದ್ದೇವೆ ಅಂತ ನಾವೊಂದು ಬೇಡಿಕೆಗಳನ್ನಿಟ್ಟು ನಾವು ಅವನಿಗೆ ಏನೋ ಒಂದು ಆ ಶಾಸ್ತ್ರೋಕ್ತವಾಗಿ ಪೂಜೆಯನ್ನು ಮಾಡ್ತೀವಿ, ಒಂದು ಸಲ್ಲಿಸ್ತೀವಿ. ನಿಜವಾದ ದೇವರು ಯಾವುದನ್ನೂ ಬಯಸಲ್ಲ. ಶಿವಶರಣರು ಹೇಳಿದಂಥ ಒಂದು ನಿರಾಕಾರ ರೂಪದ ಒಂದು ಶಿವ ಏನಿದೆ, ಬರೀ ನಮ್ಮ ಹಿಂದೂ ಧರ್ಮ ಶರಣ ಪರಂಪರೆಯಲ್ಲಿ ಅಲ್ಲ, ಬೇರೆ ಧರ್ಮಗಳಲ್ಲಿ, ಇಸ್ಲಾಂ ಧರ್ಮ ಇರ್ಬೋದು, ಕ್ರೈಸ್ತ ಧರ್ಮ ಇರ್ಬೋದು, ಬೇರೆ ಬೇರೆ ಧರ್ಮಗಳಲ್ಲೂ ಸಹ ಏಕದೇವೋಪಾಸನೆ, ಅದರಲ್ಲೂ ನಿರಾಕಾರ ಸ್ವರೂಪದ ಒಂದು ದೇವರನ್ನ ಕಾಣ್ತೀವಿ. ಆದ್ರಿಂದ ಎರಡನ್ನೂ ನಾವು ಮೈಗೂಡಿಸ್ಕೊಂಡು ನಿಜವಾದ ಸತ್ಯದ ಸಂಗತಿ ಯಾವುದು ಅದನ್ನು ನಾವು ಸ್ವೀಕರಿಸೋಣ, ಅದನ್ನು ನಾವು ಅಳವಡಿಸಿಕೊಳ್ಳೋಣ ಅಂತ ಹೇಳ್ತಾ ಇಲ್ಲಿವರೆಗೂ ದೇವರು ಶರಣರ ದೃಷ್ಟಿಯ ನಿರಾಕಾರ ಶಿವ ದೇವರ ಅಥವಾ ಶಾಸ್ತ್ರಿಗಳ ದೇವರುಗಳು ದೇವರ ಅನ್ನುವ ನಿಟ್ಟಿನಲ್ಲಿ ನಮ್ಮ ನಾಲ್ಕು ಅತಿಥಿಗಳು ಬಹಳ ಸೊಗಸಾಗಿ ಎರಡೂ ಸಂಚಿಕೆಗಳಿಂದನೂ ಸಹ ಒಂದು ಒಳ್ಳೆಯ ವಿಚಾರಧಾರೆಗಳನ್ನು ನಮ್ಮ ನಿಮಗೆಲ್ಲ ಉಣಬಡಿಸಿದ್ದಾರೆ. ಇವರ ನಾಲ್ಕು ಅತಿಥಿಗಳಿಗೂ ಸಹ ನಮ್ಮ ಬಸವ ಟಿವಿಯ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ನಾನು ಸಲ್ಲಿಸ್ತಾ ಇದ್ದೇನೆ.
ಶರಣ ಶರಣಾರ್ಥಿ
ಶರಣ ಶರಣ.
ಶರಣ.
ಶರಣಾರ್ಥಿ.
ಆತ್ಮೀಯ ವೀಕ್ಷಕ ಬಂಧುಗಳೇ, ಇದೇ ರೀತಿ ಇನ್ನೂ ಉತ್ತಮ ಮೌಲ್ಯಭರಿತ ಒಂದು ಚರ್ಚಿತ ವಿಷಯಗಳಿಗಾಗಿ ನಿರೀಕ್ಷಿಸಿ ನಮ್ಮ ಬಸವ ಟಿವಿಯಲ್ಲಿ ಮುಂದಿನ ಸಂಚಿಕೆಗಳಲ್ಲಿ ಇನ್ನೂ ಸಾಕಷ್ಟು ವಿಚಾರಗಳನ್ನು, ಬೇರೆ ಬೇರೆ ಅತಿಥಿಗಳನ್ನು ನಾವು ಮತ್ತೆ ಓದ್ತಾ ತರ್ತೀವಿ. ಅಲ್ಲಿವರೆಗೂ ಸದಾ ವೀಕ್ಷಿಸ್ತಾ ಇರಿ ಶ್ರೀ ಬಸವ ಟಿವಿ. ಇದು ಸಂಸ್ಕಾರದ ಬೆಳಕು. ಶರಣ ಶರಣಾರ್ಥಿ.